ಇವಾಗ ಈ ಕಡೆನೂ ತೋಟ ಇದೆ, ಈ ಕಡೆನೂ ತೋಟ ಇದೆ. ಗೌರ್ಮೆಂಟ್ಗೆ ಏನು ರೋಡ್ ನೀವು ಬಿಟ್ಟಿರೋದಾ ಅಥವಾ ಏನು?
ಯಾಕೆ ಯಾಕೆ?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. And ಇವತ್ತು ಮಾಲೂರು ತಾಲೂಕಲ್ಲಿ ತುಂಬಾ ಫೇಮಸ್ ಆಗಿರುವಂತಹ ಒಬ್ಬ ಮಾಡರ್ನ್ ಫಾರ್ಮರ್ ನನ್ನ ಜೊತೆಲಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ವಿನಯ್ ಅವರು. ಸೊ ವಿನಯ್ ಅವರೇ, ಪ್ಲೀಸ್. ಹೇಗಿದ್ದೀರಾ?
ಸೂಪರ್ ಸೂಪರ್ ಅಣ್ಣ.
ತುಂಬ ದಿನಗಳಾಗಿತ್ತು ಮೀಟ್ ಮಾಡಿ.
ಹೌದು.
ಸೊ ಇವತ್ತು ಮೀಟ್ ಮಾಡ್ತಾ ಇದ್ದೀವಿ. ಸೊ ನಾನು ಬಂದಿದ್ದು ನಿಮ್ಮ ತೋಟದಲ್ಲಿ ಒಂದು ಏನೇನಿದೆ ಎಲ್ಲದನ್ನೂ ತಿಳ್ಕೊಂಡು ಹೋಗೋಣ ಅಂತ. ಸೊ ನಿಮ್ಮ ತೋಟ ಎಲ್ಲಿಂದ ಎಲ್ಲರಿಗೂ ಇದೆ?
ಅಲ್ಲಿಂದ ಅಲ್ಲಿ ಗಂಟಣ, ಅದು ಲಾಸ್ಟ್ ಡೆಡ್ ಎಂಡ್. ಇಲ್ಲಿಂದ ಅಲ್ಲಿಂದ ಅಲ್ಲಿ ಗಂಟ.
ಓಕೆ, ಟೋಟಲ್ ಎಷ್ಟು ಎಕರೆ ಇದು?
3 ಎಕರೆ ಅಣ್ಣ.
ಸೊ ದೂರದಿಂದ ನೋಡೋದು ಬೇಡ, ಹತ್ರದಿಂದನೇ ನೋಡೋಣ.
ಹಾಂ, ಬರ್ರಿ ಬರ್ರಿ, ಕರ್ಕೊಂಡು ಹೋಗ್ತೀನಿ.
ಚಲೋ. ಇವಾಗ ಈ ಕಡೆನೂ ತೋಟ ಇದೆ, ಈ ಕಡೆನೂ ತೋಟ ಇದೆ. ಗೌರ್ಮೆಂಟ್ಗೆ ಏನು ರೋಡ್ ನೀವು ಬಿಟ್ಟಿರೋದಾ ಅಥವಾ ಏನು?
ಇಲ್ಲ ಅಣ್ಣ, ಅವರೇ ಬಿಟ್ಟಿರೋದು ಮೊದಲಿಂದ.
ಓಕೆ ಓಕೆ,
ಇದು ಮಣ್ ರೋಡ್ ಇದ್ದಿದ್ದು, ಇವಾಗ ಕಾಂಕ್ರೀಟ್ ಸಿಮೆಂಟ್, ಇದು ಕಾಂಕ್ರೀಟ್, ಇದು ಟಾರ್ ಹಾಕವ್ರೆ.
ತಾರ್ ಹಾಕಿದ್ದಾರೆ. ಸೊ ಈ ಕಡೆನೂ ಎಲ್ಲ ಕಡೆನೂ ಸೇರಿ 3 ಎಕರೆ.
3 ಎಕರೆ ಅದೇ ಡಿಫ್ರೆನ್ಸು, ಒಂದು ತಿಂಗಳು ಒಂದೊಂದು ತಿಂಗಳು ಡಿಫ್ರೆನ್ಸ್ ಎಲ್ಲ.
ಓಕೆ, ಈ ಕಡೆ ಫಸ್ಟು ಬೆಳೆ ಹಾಕಿದ್ದೀರಾ, ಈ ಕಡೆ ಸೆಕೆಂಡ್ ಬೆಳೆ ಹಾಕಿರೋದು.
ಹೌದೌದು.
ಓಕೆ, ವೆರಿ ನೈಸ್.
ಹ್ಞೂ,
ಬನ್ನಿ ತೋರಿಸಿ ನಿಮ್ಮ ತೋಟ.
ನೋಡಿ ಗೇಟ್ ಇದು, ನಾನು ಬಂದು ಹೋಗಕ್ಕೆ ಬರೋಕೆ.
ಸಾಕು ಬಾಗು. ವಿನಯ್ ಗೌಡ್ರ ತೋಟದಲ್ಲಿದ್ದೀವಿ. ಇದು ಬಂದು ಮಾಲೂರು ತಾಲೂಕಿನ ಹಳ್ಳಿ ಹೆಸರು ಬಾಳಿಗೆನಹಳ್ಳಿ.
ಬಾಳಿಗೆನಹಳ್ಳಿ
ಇದು ನಿಯರ್ ಮಾಸ್ತಿ ಹತ್ರ ಬರುತ್ತೆ. ಇದು ಮಾಸ್ತಿಯಿಂದ ಎಷ್ಟು ಕಿಲೋಮೀಟರ್ ವಿನಯ್ ಅವರೇ?
6 ಕಿಲೋಮೀಟ್ರ್.
6 ಕಿಲೋಮೀಟರ್ ಕಂಪ್ಲೀಟ್ ಆಗಿ. ವಿನಯ್ ಅವರೇ, ಸೊ ಹೆಂಗ್ ನಡೀತಿದೆ life first?
First thank you so much ಇಲ್ಲಿ ಗಂಟೆ ಬಂದಿದ್ದು ನಮ್ಮ ತೋಟಕ್ಕೆ. ಅದೇ ಏನಿಲ್ಲ ಕೆಲಸ, ಮಾಮೂಲಿ ಕೆಲಸ, ರೈತರ ಕೆಲಸ ಅಂದರೆ ಮಾಮೂಲಿ ಇರ್ತೈತಲ್ಲ.
ಓಕೆ, ಸೊ ಬರೀ ಬಾಳೆಹಣ್ಣು ಮಾತ್ರ ಹಾಕಿದಿರಾ?
ಹಾಂ, ಬಾಳೆಹಣ್ಣೆ ಹಾಕಿದರೆ ಬೀನ್ಸ್ ಇತ್ತು, ಬೀನ್ಸ್ ಖಾಲಿ ಆಯಿತು, ಬೀನ್ಸ್ ಖಾಲಿ ಆಯಿತು, ಇವಾಗ ಬೇರೆದು ಹಾಕ್ಬೇಕು.
ಓಕೆ, ಸೊ ಕಂಪ್ಲೀಟಾಗಿ ಎಷ್ಟು ಎಕರೆ ಇದೆ ಬಾಳೆ ಗಿಡ ಮಾತ್ರ?
ಬಾಳೆ 3 ಎಕರೆ ಐತೆ.
3 ಎಕರೆ.
ಹಾಂ,
ಸೊ ಏನು ಬರ್ಬೋದು ರೇಟ್ ಒಂದು ಕೆಜಿಗೆ?
ಇಲ್ಲ ನಾವು ಇಲ್ಲೇ ಬಂದು ಅವರೇ ಕೊಯ್ಕೊಂಡು ಹೋಗ್ತಾರೆ.
ಓಕೆ, 20 ರೂಪಾಯಿ ಒಂದು ಸರಿ.
20 ರೂಪಾಯಿ ಹಿಂಗೆ.
ಅಂದರೆ ಕೊಯ್ಲೇನು ಯಾವ ಥರ ಒಂದೇ ಸರಿ ಕಟಾವಾಗುತ್ತಾ ಅಥವಾ ಬಂದಿದ್ದು ಬಂದಿದ್ದು ಕಟ್?
ಇದು ಬಂದಿದ್ದು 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 ಮಾತ್ರ, ಬಂದಿದ್ದು ಬಂದಿದ್ದು ಯಾವ್ದು ಬಲ್ತಿರ್ತೈತೆ ನೋಡಿಕೊಂಡು ಅವ್ರಾಗ ಅವರೇ ಕಟ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಹ್ಞೂ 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 ಓಕೆ, ಮೋಸ ಇಲ್ಲ ತಾನೇ ಬಾಳೆ ಅಂದರೆ ಬೆಳೆ ಮೋಸ ಇಲ್ಲ.
ನಮ್ಗೆ ತೂಕ ಲೆಕ್ಕ, ಇದು ಏಬ್ರಿಡ್ಜ್ ತೂಕ. ಮೋಸ ಇಲ್ಲ, ಮೋಸನೇ ಇಲ್ಲ.
ಇದು ಎಷ್ಟು ವರ್ಷದವರೆಗೂ ಕಾಪಾಡ್ಕೊಂಡು ಹೋಗ್ತೀರಾ ನೀವು ಇದು?
ನನ್ನ ಟಾರ್ಗೆಟ್ ಇರೋದೇ 2 ವರ್ಷ. ಇವಾಗ ಒಂದು ಗಿಡದಾಗ ಒಂದೇ ಇದು ಬರೋದು ಗೊನೆ.
ಓಕೆ
ನೋಡಿ ಕಟ್ ಮಾಡಿದ್ದೀರಾ, ಅದು ಕಟ್ ಮಾಡಿದ ಅಲ್ಲಾದ್ಮೇಲೆ ಕ್ಲೀನಾಗಿ ಮೇಲೆ ಎಲೆಗಳು ಅವೆಲ್ಲ ಜೋರ್ಬಿಟ್ಟು ಇದನ್ನ ಹಂಗೆ ಬಿಟ್ಬಿಡ್ತೀರಿ ಮರ ಮರನೇ ಬಿಟ್ಬಿಟ್ಟು ಇದ್ರ ಪಕ್ಕದಾಗ ಯಾವ್ದಾರು ಮೋಸ ಬಂದಿರ್ತೈತಲ್ಲ, ಇವು ಎಲ್ಲ ಕೊಯ್ದಾಕ್ಬಿಟ್ಟು ಯಾವ್ದಾರು ಒಂದು ಮೋಸ ಬಿಟ್ಕೊಂತೀರಿ, ಇದಾಗ ಒಂದು ಮೋಸ ಬಿಟ್ಕೊಂತೀರಿ.
ಓಕೆ, ಹ್ಞೂ ಹ್ಞೂ ಓಕೆ, ಹ್ಞೂ ಓಕೆ, ಹಾಂ ಹಾಂ ಓಕೆ
ಆ ಮೋಸಾಗ ಇವಾಗ ಸೆಕೆಂಡ್ ಕೊಯ್ಲ್ಕೊಂಡು ಇದು ಕುಲ್ಲೋಗ್ಬಿಟ್ಟು ಹಂಗೆ ಒಣಗೋತದೆ, ಗೊಬ್ಬರ ತೈತೆ.
ಓಕೆ,
ಆ ಪಕ್ಕದಾಗಿರೋ ಮೋಸಕ್ಕೆ ಇನ್ನೊಂದು ಗೊಲೆ ಬರ್ತೈತೆ, ಕಟ್ ಮಾಡಲ್ಲ, ಅದಾಗ ಅದೇ ಹೋದು.
ಹಾಂ ಹಾಂ ಹಾಂ. ಬಟ್ ಕಟ್ಟು ಮಾಡಲ್ಲ ಅದನ್ನು, ಅದಾಗದೇ.
ಹಾಂ, ಹೌದೌದು, ಪಚ್ಚೆ ಬಾಳೆಹಣ್ಣು.
ಇದನ್ನ ಏನು ಪಚ್ಚ ಬಾಳೆಹಣ್ಣ? ಪಚ್ಚೆ ಬಾಳೆಹಣ್ಣು.
ಹಾಂ,
ಇದ್ರದ್ದು ಬ್ರೀಡ್ ಏನು?
ವಿಲಿಯಮ್ಸ್ ಅಂದ್ಬಿಟ್ಟು.
ಓಕೆ.
ಇದು ತಗೊಂಬಂದಿದ್ದು ತುಮಕೂರಾಗ.
ಓಕೆ.
ಒಂದು
ಯಾಕೆ ನಮ್ಮ ಮಾಲೂರಲ್ಲೆಲ್ಲೂ ಸಿಗಲ್ವಾ?
ಮಾಲ್ದೂರಾಗ ಸಿಗೋದೇನೋ ಗೊತ್ತಿಲ್ಲ. ನನ್ನ ಫ್ರೆಂಡ್ ಬೇರೆ ಅವ್ನು ಬೆಳೆದಿದ್ನಲ್ಲ, ಅವ್ನು ನನಗೆ ರೆಫರ್ ಮಾಡಿದ್ದು, ಇಲ್ಲೈತೆ ಇಲ್ಲಿ
ಹಾಂ ಹಾಂ. ನೀವು ನಿಮ್ಮ ಫ್ರೆಂಡ್ ತೋಟಕ್ಕೆ ಹೋಗಿ ನೋಡಿ ಚೆನ್ನಾಗಿದೆ ಅಂದಮೇಲೆ ಎತ್ಕೊಂಬಂದಿರೋದು.
ಎತ್ಕೊಂಬಂದಿರೋದು.
ಹಾಂ.
13 ರೂಪಾಯಿ ಬೀಳ್ತು ಒಂದು ನಾರು.
ಓಕೆ ಓಕೆ.
ಡೆಲಿವರಿ 15 ರೂಪಾಯಿ. ಹ್ಞೂ,
ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ರೈತರು ಎಲ್ಲರೂ ಒಂದ್ ಕಡೆ ಫಸಲು ಚೆನ್ನಾಗಿ ಬಂದಿದೆ ಅಂದ್ರೆ ಅದೆಷ್ಟೇ ದೂರ ಆಗಿರ್ಲಿ. ಸಿ, ಇದು ಬಂದು ಮಾಲೂರು, ತುಮಕೂರ್ಗೆ ಎಷ್ಟಿರ್ಬೋದು, ಒಂದು 150 ಕಿಲೋಮೀಟರ್ಸ್ ಇಲ್ಲಿಂದ ಅಲ್ಲಿಗೆ.
ಹೌದೌದೌದು. ಹಾಂ,
150 ಕಿಲೋಮೀಟರ್ಸ್ ಅಲ್ಲಿಂದ ಇಲ್ಲಿಗೆ ತರಿಸ್ಕೊಂಡು ನಾಟಿ ಮಾಡಿದ್ದಾರೆ. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಕಂಪ್ಲೀಟಾಗಿ ಖುಷಿ ಆಗುತ್ತೆ. ಆ್ಯಂಡ್ ಇನ್ನೊಂದು, ನಾನು ಫಸ್ಟ್ ಟೈಮು ಬಾಳೆ ತೋಟಕ್ಕೆ ಬಂದಿರೋದು.
ಹೌದಾ?
ಅದು ನಿಮ್ಮ ತೋಟಕ್ಕೆ, ಅದು ಸ್ಪೆಷಲ್ ಅದು. ಸೊ ತುಂಬಾ ಚೆನ್ನಾಗಿದೆ. ಬೆಂಗಳೂರಲ್ಲಿ ಎಷ್ಟು 60 70 ಈ ಥರ ಎಲ್ಲ ಇರ್ಬೋದು ಕೆಜಿ.
ಇಲ್ಲ, ಮೊನ್ನೆ ಹಬ್ಬಕ್ಕೆ ನಾನೇ ತಗೊಂಬಂದೆ, ಒಂದು ಚಿಪ್ ಬೇಕಾಗಿತ್ತು, 60 ರೂಪಾಯಿ ತಗೊಂಡೆ
ಓಕೆ. ಎಲ್ಲಿ? ಮಾಸ್ತಿಯಲ್ಲಿ.
ಮಾಸ್ತಿಯಲ್ಲಿ.
ಅಂದಮೇಲೆ ನನಗೆ ಇನ್ನೊಂದು ಇದು, ಮಾಸ್ತಿ ಏನಕ್ಕೆ ಫೇಮಸ್ ಹೇಳಿ ಆಯ್ತು?
ಹಾಂ, ವೆಂಕಟೇಶ್ ಅಯ್ಯಂಗಾರು.
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್.
ಅಯ್ಯಂಗಾರು.
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಹುಟ್ಟಿ ಬೆಳೆದಂಥ ಜಾಗ ಮಾಸ್ತಿ. ಇವಾಗ ಎಷ್ಟು ವರ್ಷ ಆಗಿದೆ ಆಲ್ರೆಡಿ ಈಗ?
ಇದು ಕರೆಕ್ಟಾಗಿ ಇವಾಗ 11 ತಿಂಗಳು 12 ತಿಂಗಳಾಗೈತೆ. ಒಂದು ವರ್ಷ, ಒಂದು ವರ್ಷ,
ಒಂದು ವರ್ಷ. ಇನ್ನೂ ಒಂದು ವರ್ಷ ಆರಾಮಾಗಿ ಬರುತ್ತೆ, 1-1.5 ವರ್ಷ.
ಇನ್ನೂ ಒಂದು ವರ್ಷ ಇರ್ತೈತೆ.
ಓಕೆ. ಎಷ್ಟು ಕೆಜಿ ಬರ್ಬೋದು ಒಂದು ಗೊನೆ? ಗೊನೆನೆ ತಾನೇ ಕರೆಯೋದು?
ಹಾಂ, ಹೌದೌದು. ಗೊನೆ ಒಂದು ಗೊನೆ ಬಂದು ಕರೆಕ್ಟಾಗಿ 40ರಿಂದ 45 kg ಬರ್ತೈತೆ.
ಎಷ್ಟು? 40ರಿಂದ 45 kg. 20 ರೂಪಾಯಿ ಅಂತಂದರೆ 40ರಿಂದ 45 kg. 45 kgನೇ ತಗೊಳ್ಳಿ, ಇಲ್ಲ 40 kg ತಗೊಳ್ಳಿ. 40 kg into 20 ರೂಪಾಯಿ ಇಲ್ಲಿ ಸ್ಪಾಟಲ್ಲಿ ವ್ಯಾಲ್ಯೂ ಇದ್ದದ್ದು. ಸೊ ಕೌಂಟ್ ಮಾಡ್ಕೋಬೋದು ನೀವು ಎಷ್ಟು ಅಂತ. ಸೊ ಈ ಥರದ್ದು ಎಷ್ಟಿರ್ಬೋದು ಸಸಿಗಳು?
1200 ಗಿಡ ಬೀಳ್ತೈತೆ.
1200 ಗಿಡ.
ಹಾಂ, 1200 ಗಿಡ ಬೀಳ್ತದೆ ಒಂದು ಎಕರೆಕ.
ಓಕೆ.
ಒಂದು ಎಕರೆಗೆ 1200 ಗಿಡ.
ಹಾಂ.
ಒಂದ್ರಾಗ 45 kg ಸಿಗ್ತದೆ ಒಂದು ಗೊನೆದಾಗ.
ಓಕೆ.
ನೀವು 45 ಇಂಟು 1200 ಅಂತ ಹಾಕಿದ್ರೆ ನಿಮಗೆ ಬಂದ್ಬಿಡ್ತೈತೆ ರಿಸಲ್ಟು.
ಇದಕ್ಕಿಂತ ಶ್ರೀಮಂತರು.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್. ಮಾರ್ನಾ ತೋ ಡೈನೋಸರ್ ಕೋ ಮಾರ್ನಾ ತೋ ಕಾರ್ನಾ.
ಒಂದ್ಸರಿ ಕಟ್ಟಾದ್ರೆ ಕಂಪ್ಲೀಟ್ 3 ಎಕರೆ ತಾನೇ ಹೇಳಿದ್ ನೀವು?
ಹೌದೌದು,
3 ಎಕರೆ ಕಂಪ್ಲೀಟ್ ಆಗಿ ಒಂದ್ಸರಿ ಕಟ್ ಮಾಡಿದ್ರೆ ಎಷ್ಟು ಕುಂಟಾಲ್ ಬರ್ಬೋದು? ಕುಂಟಾಲ ಇಲ್ಲಾಂದ್ರೆ ಟನ್ನ?
ಟನ್ ಲೆಕ್ಕ ನಮ್ಮದು, ಟನ್ ಲೆಕ್ಕ ನಮ್ಮದು.
ಟನ್. ಹಾಂ. ಓಕೆ.
ಆದರೆ ಎಲ್ಲ ಒಂದೇ ಕಿತ್ತ ಬರಲ್ಲ, ಅದು ಸ್ವಲ್ಪ ಏರುಪೇರು ಆಗ್ತಾ ಇರ್ತೈತೆ.
ಹಾಂ.
ಇವಾಗ ಬಲ್ತಿರವ ನೋಡ, ಇದು ಅದು ಇನ್ನೂ ಒಂದು 15 ದಿವಸ ಒಂದು ತಿಂಗಳು ಇರ್ಬೇಕದು.
ಹೌದು. ಹಾಂ. ಓಕೆ.
ನೋಡಿ, ಇದು ಇನ್ನೂ ಒಂದು ತಿಂಗಳ ಮೇಲೆ ಇರ್ಬೇಕಿದು.
ಹಾಂ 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 ಹಾಂ.
ಇದು ಅದಕ್ಕೆ ಯಾವ್ದು ಬಲ್ತೈತೆ ಅದನ್ನು ಅವಾಗ ಅವಾಗ ಕಟ್ ಮಾಡಾಕ್ತೀರಿ.
ಓಕೆ.
ನಾ ಮೊನ್ನೆ ನಮ್ದು ಇವಾಗ 2 ಸಲ ಕಟ್ ಮಾಡಿರೋದು.
ಹ್ಞೂ.
ಪಟ್ಸಲ್ಲಿ 12 ಟನ್ ಸಿಕ್ಕಿತ್ತು, ಮೊನ್ನೆ 9.5 ಟನ್ ಸಿಕ್ಕಿತ್ತು.
ಓಕೆ ಓಕೆ.
ಹ್ಞೂ, ಹಂಗೆ ಎರಡೇ ಸರಿ.
ಇದುವರೆಗೂ ಎರಡೇ ಸರಿನಾ ಒಂದು ವರ್ಷದಲ್ಲಿ ಕಟಾವ್ ಆಗಿರೋದು?
ಹಾಂ, ಹೌದು.
Very nice.
ಇದು ಬರೋಕ್ಕೆ 9 ತಿಂಗಳು 10 ತಿಂಗಳು ಆಗ್ತದೆ.
ನೆಕ್ಸ್ಟ್ ಬರೋ ಕ್ರಾಪ್ಗಳೆಲ್ಲ ಅಂದ್ರೆ ಇವಾಗ ಇದು ಇದು ಹೋಯ್ತು ಅಂತ ಅನ್ಕೊಳ್ಳಿ, ಇದು ನೆಕ್ಸ್ಟ್ ಒಂದು ತಿಂಗಳಲ್ಲೋ 2 ತಿಂಗಳಲ್ಲೋ ಇದು ಕಟ್ ಮಾಡ್ತೀರಾ, ಇದು ಬರುತ್ತಲ್ಲ, ಇದನ್ನು ಸೇಮ್ ಟೈಮೇ ತಗೊಳುತ್ತಾ ಬೆಳೆಯೋದಕ್ಕೆ?
ಹೌದು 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 ಹೌದು. ಅದಕ್ಕೆ ಗೊಬ್ಬರಗಳು ಅವು ಇವು ಮಾಡ್ಕೊಂಡು ಮೇಂಟೈನ್ ಮಾಡಿದ್ರೆ ಕರೆಕ್ಟ್ ಅದೇ ಟೈಮ್ಗೆ ಬರ್ತೈತೆ ಅದನ್ನು.
ಇವಾಗ ಇದಕ್ಕೆಲ್ಲ ಏನು ಗೊಬ್ಬರ ಹಾಕ್ತೀರಾ ಮೇಯ್ನ್ ಆಗಿ?
ಅಣ್ಣ ಇದಕ್ಕೆ ಕನಕ ಹಿಂಡೆ, ಆಮೇಲೆ ಬೇವಿನ ಹಿಂಡೆ 20-20 ಹಾಕ್ತೀರಿ.
ಹ್ಞೂ ಹ್ಞೂ ಹಾಂ. ಇದನ್ನ ಫಸ್ಟ್ ನಾನು ಎಲ್ಲಿ ಓಕೆ, ರೋಗ ಏನು ಬರಲ್ವಾ?
ಆಮೇಲೆ ನಾಟಿ ಗೊಬ್ಬರ. ಹಾಂ
ಲೈಕ್ ಏನಾದ್ರು ಸಣ್ಣ ಪುಟ್ಟ, ಇವಾಗ ಏನಂದ್ರೆ ನಾವು ಬೇರೆ ಬೆಳೆಗಳಿಗೆ ಹೋದಾಗ ಸೊಳ್ಳೆ ಅಂತೀವಿ, ಜೊತೆಗೆ ಅದು ಏನೋ ಹುಳು ತಿಂತೈತೆ, ಆ ಥರದ್ದೆಲ್ಲ. ಇದಕ್ಕೇನು?
ಇದ್ರಕ ರಬ್ಬರೂರು ಅಂತ ಒಂದು ಬೀಳ್ತೈತೆ.
ರಬ್ಬರ್.
ರಬ್ಬರೂರು ಅದು ಒಂದೊಂದು ತೋಟದಾಗ ಇರ್ತೈತೆ, ಒಂದೊಂದು ತೋಟದಾಗ ಇರಲ್ಲ.
ಹ್ಞೂ ಓಕೆ.
ನಮ್ಮ ತೋಟದಾಗಿಲ್ಲ ಅದು, ಬೇರೆ ತೋಟದಾಗ ಇರ್ತೈತೆ.
ಹಾಂ.
ಅದಿದ್ದರೆ ಪೂರ್ತಿ ಎಲೆನೇ ಕಟ್ ಮಾಡಕ್ಕೆ ಬಿಡ್ತದೆ ನೋಡಿ. ಹಿಂಗೆಲ್ಲ ಇಷ್ಟ ಇಷ್ಟು ಇಷ್ಟು ಬೆಳೆಗೂ ಬಿಡಲ್ಲ, ಇದು ಪೂರ್ತಿ ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಾಕ್ತದೆ.
ಹ್ಞೂ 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 ಓಕೆ.
ಅದಿದ್ದಾಗ ಮುದ್ದು ಹೊಡಿಕೊಬೇಕಾಗ್ತೈತೆ. ಆಮೇಲೆ ಊಜಿಗ್ಲಿ ಸ್ವಲ್ಪ ಇದ್ರೆ ಆವಾಗ ಊಜಿಗ್ಲಿಗ ಮುದ್ದು ಹೊಡಿಬೇಕು ಅಷ್ಟೇ.
ಹ್ಞೂ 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 ಹ್ಞೂ
ನಾವು ಸದ್ಯಕ್ಕೆ ಏನು ಅನ್ಕಂತ 1 ಕೋಟಿ 2 ಕೋಟಿ ಹೊಡೆದಿದ್ರೆ ಅಷ್ಟೇ ನಾವು.
ಓಕೆ.
ಆಮೇಲೆ ಒಂದು ಚೂರು ಮುದ್ದೆ ಹಿಡ್ದಿಲ್ಲ.
ಅಂದರೆ ಬಾಳೆಹಣ್ಣು ತೋಟ ಬಂದು ಈಸಿ ಮೇಂಟೆನೆನ್ಸಾ ಅಥವಾ ಕಷ್ಟನಾ?
ಈಸಿಯಾಗಿರ್ತೈತೆ.
ಓಕೆ.
ಈಸಿ ಯಾಕನ್ನೋದ್ರಕ ಕಷ್ಟನೇ ಕಷ್ಟನೇ ಐತೆ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಬಾಳೆ ತೋಟ ಮಾಡ್ತೀರಂದ್ರೆ ಕೂಲಿಯರ ಹತ್ರ ಸ್ವಲ್ಪ ಕಷ್ಟ.
ಇವಾಗ ಪ್ರೆಸೆಂಟು.
ಇವಾಗ ಪ್ರೆಸೆಂಟ್ ಸಿಕ್ಕಲ್ಲ, ಟೈಮ್ಸ್ ಕರೆಕ್ಟಾಗಿ ಸಿಕ್ಕಲ್ಲ.
ಹ್ಞೂ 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 ಹಾಂ ಹಾಂ ಹಾಂ
ಇವಾಗ ನೀನು ಬೀನ್ಸ್ ಬಿಡಿಸ್ಬೇಕು, ನಾಳೆ ಬಿಡಿಸ್ಬೇಕು ಬೀನ್ಸು, ನಾಳೆ ಬರಲ್ಲ ಅವರು, ನಾಳಿದ್ದು ಬುಳ್ದಾಗಿರ್ತದೆ. ಏನು ಮಾಡ್ತೀರಾ? ಅದಕ್ಕೆ ವೇಸ್ಟ್ ಆಗ್ತದೆ. ಹಂಗೆಲ್ಲ ತಲೆನೋವು ಅಂದ್ಬಿಟ್ಟು ಏನಿಲ್ಲ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬಾಧೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಗಿಡಗಳು ತಂದು ಊರ್ತಿ ಇದೆಲ್ಲ ಮಾಡಿದ್ಮೇಲೆ ಒಂದು 6 ತಿಂಗಳು ಆರಾಮಾಗಿ ಏನಿಲ್ಲ, ಬರೋದು ನೀರುಗಳು ಬಿಟ್ಕೊಂಡು ಡ್ರಿಪ್ ಗೊಬ್ಬರ ಬಿಟ್ಕೊಬೇಕಾಗ್ತದೆ ಅವಾಗ ಅವಾಗ.
ಹ್ಞೂ ಓಕೆ.
ಡ್ರಿಪ್ ಗೊಬ್ಬರ ಬಿಟ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ರೆ ಸಾಕು ಒಂದು 6-7 ತಿಂಗಳು.
ಹ್ಞೂ
ಒಂದು ಸ್ಟೇಜ್ ಬಂದಾಗ ನೋಡು, ಅಷ್ಟು ಮಾತ್ರ ಬಂತು ಗೊಲೆ ಅಂದಾಗ, ಆ ಸ್ಟೇಜ್ ಬಂದಾಗ ಗುಟ್ಗಳು ಕೊಡ್ಬೇಕಾಗ್ತದೆ.
ಹ್ಞೂ ಹ್ಞೂ ಓಕೆ.
ಹಳೆ ಗುಟ್ಗಳಾಗಲ್ಲ, ಹೊಸ ಗುಟ್ಗಳೇ ಕೊಡಬೇಕು
ಹ್ಞೂ ಎಷ್ಟು ಒಂದು ಇದ್ರದ್ದು ಇದಕ್ಕೆ ಗೂಟ ಅಂತ ಕರೀತಾರೆ. ಸೊ ಕೆಲವೊಬ್ರು ಗೊತ್ತಿರಲ್ಲ ಆ್ಯಕ್ಚುಲಿ, ನಮ್ಮ ಲೋಕಲಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಇದಕ್ಕೆ ಗೂಟ ಅಂತ ಕರೀತಾರೆ.
ಅಣ್ಣ. ಒಂದು ಗೂಟ ಟೊಮಾಟೊ ಕಡ್ಡಿನೇ, ಟೊಮಾಟೊ ಗೂಟಗಳಂತಾರೆ.
ಟೊಮೆಟೊ ಕಡ್ಡಿ ತಾನೇ ಮೈನ್ ಕರೆಯೋದು. ಹ್ಞೂ. ಎಷ್ಟಿದು ಒಂದು ವ್ಯಾಲ್ಯೂ?
26 ರೂಪಾಯಿ ಒಂದು.
ಓಕೆ, ಇಲ್ಲಿಗೆ ಬರಬೇಕಂದ್ರೆ
ಇಲ್ಲಿಗೆ ಬರ್ಬೇಕಂದ್ರೆ 27 ರೂಪಾಯಿ ಇವಾಗ ಅಟ್.
ಎಸ್ಪೆಷಲಿ ನಮ್ಮ ಮಾಲೂರು ತಾಲೂಕಿನ ಜನ ಅಬ್ಸರ್ವ್ ಮಾಡಬೇಕು. ಮೈನ್ ಏನಂದರೆ ವಿನಯ್ ಅವ್ರದ್ದು ತುಂಬ ವಿಡಿಯೋಸ್ನ ನಾನು ನೋಡಿದ್ದೀನಿ ಆ್ಯಂಡ್ ಒಂದು ಕೈಂಡ್ ಆಫ್ ಫ್ಯಾನ್ ನಾನು ಅವ್ರಿಗೆ, ಆಯ್ತಾ? ಏನಕ್ಕೆ ಅಂತಂದರೆ ನಾವಿವಾಗ ಬೆಂಗಳೂರಲ್ಲೂ ಇರ್ತೀವಿ, ಜೊತೆಗೆ ಇಲ್ಲೂ ಇರ್ತೀವಿ. ನಮ್ದೇನಂದ್ರೆ ಲ್ಯಾಂಗ್ವೇಜ್ ಏನಾಗುತ್ತೆ ಅಂದರೆ ಬೆಂಗಳೂರಿಗೆ ಹೋದಾಗ ಬೆಂಗಳೂರು ಥರ ಮಾತಾಡ್ತೀವಿ, ಇಲ್ಲಿಗೆ ಬಂದರೆ ಅರ್ಧಂಬರ್ಧ ಮಾತಾಡ್ತೀವಿ. ಬಟ್ ಇವರು ಕಂಪ್ಲೀಟಾಗಿ ಮಾಲೂರು ಲ್ಯಾಂಗ್ವೇಜ್ ಏನಿದೆ ಅದನ್ನೇ ಮಾತಾಡೋದು. ಬೇಕಿದ್ರೆ ಇವ್ರದ್ದು ಇನ್ಸ್ಟಾ ID ಇವಾಗ ಏನು ಕಾಣ್ತಾ ಇದೆ ಅದ್ರಲ್ಲಿ ಹೋಗಿ ಚೆಕ್ ಮಾಡಿ. ಎಲ್ಲೂ ಭಾಷೆ ಮಾಲೂರು ಭಾಷೆನ ಬಿಟ್ಕೊಟ್ಟಿಲ್ಲ. ಅದಕ್ಕೆ ನಿಮಗೆ hats off.
Thank you, thank you.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಎಕರೆಕ 1200 ಗಿಡ ಅಂತಂದ್ರೆ ಎರಡು ಲೆಕ್ಕ ಹಾಕಿದ್ರೆ 2000, 2,500, 2,500, 2,500 ಊಟ ಬೇಕು.
2000, 2,500 ಬೇಕು. ಸೊ ತಮಾಷೆ ಅಲ್ಲ, ಬೆಳೆಯೋದು ಅಷ್ಟೇನೆ. ಬೆಳೆನ ಈಸಿ ಮೇಂಟೆನೆನ್ಸೇ, ಬಟ್ ಬಂಡವಾಳ ಹಂಗೆ ಇದೆ ಅಲ್ವಾ?
ಬಂಡವಾಳ ಹಾಕ್ಬೇಕಣ್ಣ, ಬಂಡವಾಳ ಹಾಕ್ಬೇಕು ಅಣ್ಣ.
ಫಸ್ಟ್ ಬಂಡವಾಳ ಹಾಕ್ಬೇಕು ಚೆನ್ನಾಗಿ.
ಖರ್ಚು ಎಷ್ಟು ಬಿದ್ದು ಬಿಡ್ತೈತೆ ಹೇಳ?
ಹ್ಞೂ ಹ್ಞೂ
ಅಮ್ಮ ಅಮ್ಮ ಅಂದ್ರೆ ಎಕರೆಕ 1.5 ಲಕ್ಷ 2 ಲಕ್ಷ ಅಣ್ಣ ಫೈನಲ್ ಟಚ್.
ಹಾಂ, ಅಂದರೆ ಫಸಲು ಬರೋವರೆಗೂ.
2 ಲಕ್ಷ ಖರ್ಚು ಬೀಳ್ತದೆ. ಹಾಂ, ಫಸಲು ಬರೋವರೆಗೂ. ಹ್ಞೂ, ಎಲ್ಲ ಟೋಟಲ್ 2 ಲಕ್ಷ, 2 ಲಕ್ಷ, 2.5 ಲಕ್ಷ ಪಕ್ಕಾ ಅಷ್ಟು ಬೀಳ್ತೈತೆ ಖರ್ಚು.
ಹಾಂ, ಓಕೆ. ಹಾಂ ಹ್ಞೂ ಹಾಂ
ಲಾಭ ನಾನು ಹೇಳ್ದಲ್ಲ ಆವಾಗಲೇ ಅಷ್ಟು ಮಾಡ್ಕೊಂತಾರೆ.
ಹ್ಞೂ ಅದು ಕ್ಯಾಲ್ಕುಲೇಟ್ ಮಾಡ್ಕೋತಾರೆ ನೋಡೋರು.
ಹ್ಞೂ,
ನಾನಿವಾಗ ಇನ್ನೊಂದು ಡೌಟು, ಖರ್ಚು 2.5 ಲಕ್ಷ ಅಂದ್ರೆ ನನ್ಗೆ ಯಾಕೋ ಗೊತ್ತಿಲ್ಲ, ನನ್ನ ಕ್ಯಾಲ್ಕುಲೇಷನ್ ಹೆಂಗಿದೆ ನನ್ನ ಮೈಂಡಲ್ಲಿ. ಅಂದರೆ ಡ್ರೆಂಚಿಂಗ್ ಮಾಡೋದ್ರಿಂದ ಹಿಡಿದು ಗೊಬ್ಬರದಿಂದ ಹಿಡಿದು ಪೈಪ್ಗಳು ಹಾಕೋದ್ರಿಂದ ಹಿಡಿದು ಲೇಬರು ಪ್ರತಿಯೊಂದು ಸೇರಿ ಹೇಳ್ತಾ ಇರೋದು, ಸಸಿದ ವ್ಯಾಲ್ಯೂ ಆಗಿರಲಿ ಎಲ್ಲ ಸೇರಿ.
ಎಲ್ಲ ಸೇರಿ ಅಣ್ಣ ಟೋಟಲ್ 2.5 ಲಕ್ಷ.
ಹ್ಞೂ
ನಾಟಿ ಗೊಬ್ಬರ 10 ಲೋಡ್ ಹೊಡಿಬೇಕು ಕಂಪಲ್ಸರಿ ಎಕರೆಗೆ.
ಓಕೆ.
ಒಂದು ಲೋಡ್ ಬಂದು 3,300 ರೂಪಾಯಿ.
ನಾಟಿ ಗೊಬ್ಬರ ಅಂದ್ರೆ ಏನು? ಬರೀ ಸಗಣಿ ಸಗಣಿ ಆಗಿರಲಿ, ಮೇಕೆ ಇದಾಗಿರಲಿ, ಕುರಿದಾಗಿರಲಿ.
ತಿಪ್ಪೆ ಗೊಬ್ಬರ, ರಸಗುಲ್ಲು. ಹೌದೌದು. ಹಾಂ ಹಾಂ, ಯಾವ್ದನಾಗ್ಲಿ ಆತತೆ.
ಹಾಂ
ಆದರೆ ಇದು ಕೋಳಿ ಫಾರಂ ಸಿಗ್ತೈತಲ್ಲ ಗೊಬ್ಬರ, ಅದು ಸದ್ಯಕ್ಕೆ ಒಂದು 6 ತಿಂಗಳು ಅಷ್ಟೇ ದುಮ್ಮೋದು.
ಹ್ಞೂ ಹ್ಞೂ ಓಕೆ.
2 ಬೆಳೆ ಬೆಳ್ಕೊಂಬೋದು ನೀನು.
ಕೋಳಿ ಫಾರ್ಮ್ದು ನಾನು ಕೇಳ್ಪಟ್ಟಿರೋ ಪ್ರಕಾರ ಈಟ್ ಅಂತಾರೆ ನೆಲಕ್ಕೆ, ಹೌದಾ?
ಹಾಂ ಹೌದು, ಅದು ಏನು ಈಟೆ ಪರವಾಗಿಲ್ಲ, ಆದರೆ ಅದು ಕೆಲಸ ಮಾಡೋದು 6 ತಿಂಗಳಷ್ಟೇ.
ಹ್ಞೂ ಹ್ಞೂ
ಇದು ನಾಟಿ ಗೊಬ್ಬರ 1 ವರ್ಷ ಪಕ್ಕ.
ಪಕ್ಕ. ಓಕೆ. ಅದು ಬಿಟ್ಟು ಮೂಟೆ ಗೊಬ್ಬರ ಅಂದರೆ ಏನು ಕೊಡ್ತೀರಾ?
20-20, ಆಮೇಲೆ 19-20.
ಹಾಂ ಓಕೆ.
ಹ್ಞೂ, ಜಾಸ್ತಿ ಯೂರಿಯಾ ಕಡಿಮೆನೆ ಸ್ಟಾರ್ಟಿಂಗಾಗ, 20-20 ಜಾಸ್ತಿ.
ಹ್ಞೂ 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 ಓಕೆ. ನನಗೇನಂದ್ರೆ ಒಂದೇ ಒಂದು, ಎಲ್ಲರೂ ಹಣ್ಣಾಗಿರೋದನ್ನ ತಿನ್ನೋಣ, ಟೇಸ್ಟ್ ಮಾಡೋಣ ಅಂತ ಅಷ್ಟೇನೆ, ಇನ್ನೇನಿಲ್ಲ.
ಹೌದಾ?
ಯಾವ್ದಾರು ನೋಡಿ ಇದ್ರೆ.
ಇಲ್ಲ ಸಿಗ್ತೈತೆ ಅದು, ಏನಂದ್ರೆ ಎಲ್ಲಾದ್ರೂ ಕಣ್ಣಾಗಿರಲ್ಲ, ಯಾವ್ದಾರು ಒಂದು ಸಿಗ್ತೈತೆ ನೋಡೋಣ.
ಹಾಂ,
ಇದು ನೋಡಿ, ಇದು ಯಾವ್ದೋ ಒಂದೇ ಒಂದು ಐತೆ ನೋಡಿ ನೋಡ್ರಿ.
ಏನಿದು ಅರ್ಧ ಬಾಳೆಹಣ್ಣು ಬಿಟ್ಟಿತ್ತಾ?
ಅದಕ್ಕೆ ಇಲ್ಲ ಐತೆ, ಅದ್ರಾಗ ಎಳೆಯಕ್ ಹೋದ್ನಲ್ಲ, ಅದು ಅಲ್ಲೇ ಮಿಕ್ಕಿದ್ದು ಅದ್ರಾಗ ಐತೆ, ತೆಗ್ಲಿಕೊಂಡಿೈತೆ ನೋಡ್ರಿ.
ಇದು ಚುಕ್ಕೆ ಬಾಳೆಹಣ್ಣು ಬೇರೆ, ಇದು ಬೇರೆ ಅಲ್ವಾ?
ನಾವು ಚುಕ್ಕಿ ಅಂತ ಕರಲ್ಲ, ಏಲಕ್ಕಿ.
ಹಾಂ,
ಏಲಕ್ಕಿ ಇದು ಪಚ್ಚಬಾಳೆಹಣ್ಣು.
ಪಚ್ಚ ಬಾಳೆಹಣ್ಣು.
ಹ್ಞೂ
ಕ್ಯಾಮ್ರಾಮ್ಯಾನ್ ಟೇಸ್ಟ್ ಮಾಡಿ ಸ್ವಲ್ಪ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಸಿಗ್ತೈತೆ ಅಣ್ಣ ಹಣ್ಣುಗಳು, ಯಾವ್ದಾನ ಒಂದೊಂದು ತೋಟ ಎಲ್ಲ ಓಡಿದ್ರೆ ಒಂದು 3-4 ಸಿಕ್ಕೇ ಸಿಗ್ತದೆ.
ಹಾಂ, ನೀವು ಟೇಸ್ಟ್ ಮಾಡಿ.
ಹ್ಞೂ ಇಲ್ಲ ಇಲ್ಲ ಇಲ್ಲ, ನಾನು ಡೈಲಿ ಟೇಸ್ಟ್ ಮಾಡ್ತಾ ಇರ್ತೀನಿ, ಡೈಲಿ ಟೇಸ್ಟ್ ಮಾಡ್ತಾ ಇರ್ತೀನಿ.
ಹಾಂ,
ಚೆನ್ನಾಗೈತಾ ಟೇಸ್ಟು?
ಚೆನ್ನಾಗೈತೆ. ಇದು ಎಷ್ಟು ಮಜಾ ಕೊಡುತ್ತೆ ಅಂದರೆ ಜನಕ್ಕೆ ನಿಜವಾಗ್ಲೂ. ಇದೆಲ್ಲ ಬೆಂಗಳೂರಲ್ಲಿ ಏನು ಅಗ್ರಿಕಲ್ಚರ್ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರೋರೆಲ್ಲ ಇರ್ತಾರೆ ಕೆಲವೊಬ್ರು. ಆ ಥರದ್ದವರು ಈ ಥರದ್ದೆಲ್ಲ ವೀಕೆಂಡ್ಸಲ್ಲಿ ಹೋಗಿ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾವ್ದಾದ್ರು ತೋಟಗಳಿದ್ರೆ ಅಲ್ಲೋಗಿ ಏನು ಸಿಗುತ್ತೋ ತಿನ್ನಿ, ಟೈಮ್ ಸ್ಪೆಂಡ್ ಮಾಡಿ, ಅಗ್ರಿಕಲ್ಚರ್ ಹೆಂಗೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ತುಂಬ ಜನಕ್ಕೆ ನಿಜವಾಗ್ಲೂ ಅಗ್ರಿಕಲ್ಚರ್ ಅಂದರೆ ಝೀರೋ ನಾಲೆಡ್ಜ್. ಅವರೆಲ್ಲ ದಯವಿಟ್ಟು ನಮ್ಮ ವಿಡಿಯೋಗಳನ್ನ ನೋಡಬೇಕು ಅಲ್ವಾ?
ಹೌದೌದು, ನಿಜಾನೇ ನಿಜಾನೇ. ಏನಿಲ್ಲ, ಇವಾಗ ಒಂದು ಹುಡುಗಿನ ಕೇಳ್ರೆ ರೈತರ ಮಗ್ಳು ಅಂದ್ರೆ ಹಿಂದೆ ಹಾಕ್ತಾರೆ, ಕರೆಕ್ಟಾ?
ಹ್ಮ್ ಹ್ಮ್ ಹ್ಮ್
ನಿಜನಾ? ಒಂದ್ ಹುಡುಗಿನೇ ಬರ್ಲಿ ಯಾರನ್ನ ಇವಾಗ ಲವ್ ಮಾಡ್ಬೇಕಂದ್ರೆ ಮಾಡಲ್ಲ.
ಹ್ಮ್
ಏನ್ ತೋಟ ನಾವು ತೋಟ ಕೆಲಸ ರೈತನ್ ನೀನು?
ಹ್ಮ್
ಇಲ್ಲ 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 ಬಿಡು ಅಂತಾರೆ. ಸರಿ ಸರಿ ಅನ್ಕೊಂಡು ಪೆಂಡಿಂಗ್ ಆಗಿರ್ತಾರೆ ಹಂಗೆ.
ನಾನು ಮಾಸ್ತಿ ಸರ್ಕಲ್ ಅಲ್ಲಿ ಬರ್ಬೇಕಾದ್ರೆ ಒಂದು ಕೇಳ್ಪಟ್ಟೆ, ಹುಡುಗಿ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಐತಂತಲ್ಲ ಈ ಏರಿಯಾ ನಿಮ್ಗೆ.
ಹಾ, ನಾ ಇಲ್ಲ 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 ಸುಳ್ಳಣ್ಣ, ನಾನು ಬೇಕಂದ್ರೆ ನನ್ನ ಫೋನ್ ನೋಡೋಣ, ಇಲ್ಲ ಐತೆ ಫೋನೇ ಕೊಟ್ಬಿಡ್ತೀನಿ.
ಇಲ್ಲ ಇಲ್ಲ, ಇಟ್ಕೊಳ್ಳಿ.
ಅಲ್ಲಲ್ಲ ಹೇಳ್ತಿರೋದು, ಫೋನ್ ಕೊಡ್ತೀನಿ ಒಂದ್ ಹುಡುಗಿ, ಅಲ್ಲಲ್ಲ ಫೋನ್ ನಿಮ್ ಕೈ ಕೊಡ್ತೀನಿ ನೋಡಕ್ಕೆ.
ಅಂದ್ರೆ ಕೊಡಲ್ಲ.
ಒಂದ್ ಹುಡುಗಿ ನನ್ನ ಫೋನ್ ಮಾಡ್ಬಿಟ್ಲಂದ್ರೆ ನೀವೇನ್ ಹೇಳ್ತ, ನನ್ ಬಾಳೆ ತೋಟನೇ ನಿಮ್ದೆ, ನೀನೇ ತುಂಬ್ಕೊಂಡು ಹೋಗ್ತಾ ಇರೋದು.
ಓಕೆ. ಹ್ಮ್ ಹ್ಮ್ ಇಲ್ಲ ಅಂದ್ರೆ ಯಾಕೆ ಅಂತ ಏನು ಹುಡುಗಿರು ಲೈನ್ ಆಗ್ತಾ ಇಲ್ವಾ?
ಲೈನ್ ಅಂದ್ರೆ ಅಣ್ಣ ಇನ್ನೊಂದೇನ್ ಗೊತ್ತಾ, ಒಂದ್ ಯಾವ್ದನ್ನ ನೋಡಿ ಹಿಂಗ್ ಅರ್ಧೋಗಿರೋ ಶರ್ಟು ಪ್ಯಾಂಟ್ಗಳು ಹಾಕೊಂಡು 15,000 ಸಂಬಳಕ್ಕೆ ಹೋಗ್ಬಿಡು ಕೆಲ್ಸಕ್ಕ, ಇಲ್ಲಿ 10,000 ಕೊಡ್ಲಿ ಕಂಪ್ನಿಗೆ ಹೋಗ, ಪಟ್ ಅಂತ ಬೀಳ್ತಾರೆ ಹುಡುಗಿರು.
ಹ್ಮ್ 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 ಹ್ಮ್
ಓಹೋ ನಮ್ಮ ಹುಡುಗ ಕಂಪ್ನಿಗೆ ಹೋಗ್ತಾನ ನಂಗೆ ಕೇಳ್ಕಣಕ, ಬೇರೆಯವ್ರು ಕೇಳ್ಕಣಕ ಅಂತ ಇದಲ್ಲ, ಅಯ್ಯೋ ಇನ್ ತೋಟ ಮಾಡ್ತಾನೆ ತೋಟಕ್ಕೆ ಹೋಗೋದು ಬಿಡಿ ಏನಕ್ಕೆ ಅಂತಾರೆ.
ಅಲ್ಲ. ಹ್ಮ್
ನಮ್ಗೂ ಶೋಕಿ ಮಾಡೋದು ಗೊತ್ತಣ್ಣ, ನಾವು ತೋಟದಾಗ ಏನ್ ಮಾಡ್ತೀರಾ ನೋಡು, ಇವಾಗ ಹಿಂಗಿದ್ರೆ ಜೀನ್ಸ್ ಪ್ಯಾಂಟ್ ಹಾಕೊಂಡಿರ್ತೀರಿ, ಮಾಮೂಲಿ ಟೈಮಾಗ ತೋಟ ಕೆಲಸ ತೆಗಿದ್ರೆ ತೋಟ ಥರ ಡ್ರೆಸ್ಗಳು ಹಾಕೊಂಡು ಓಡ್ತೀರಿ.
ಹ್ಮ್ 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 ಅಂದ್ರೆ ಇವತ್ತು ನಾನು ಬರ್ತಾ ಇದ್ದೀನಿ ಅಂದ್ಬಿಟ್ಟು ಹಿಂಗ್ ರೆಡಿ ಆದ್ರ ಅಥವಾ ಇಲ್ಲ ಏನು?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇಲ್ಲ ಇಲ್ಲ ಇಲ್ಲ, ವರಲಕ್ಷ್ಮಿ ಹಬ್ಬ ಅಲ್ಲ, ಅವಾಗ ನಮ್ಮ ಮನ್ಯಾಗ ನಾನು ಹಾಕಿಲ್ಲ ಅಂದ್ರೂ ಬಿಡಲ್ಲ.
ಓಕೆ.
ನಮ್ಮ ಮನ್ಯಾಗ ಬಟ್ಟಿಗ್ಲಾಕ ಹಬ್ಬ ದಿವಸ ಬಟ್ಟಿಗ್ಲಾಕಂಡ್ ಸಾಯೋ ಅಂತಾರೆ.
ಹಾ,
ಸರಿ ಆಯ್ತು ಅಂದ್ಬಿಟ್ಟಿದ್ದೆ.
ಅದು
ಸ್ನಾನ ಮಾಡಕ್ಕೆ ತಲೆನೋವು ನನ್ಕ.
ಇದು ಇಲ್ಲಿ ಅಬ್ಸರ್ವ್ ಮಾಡಿ, ನಮ್ಮ ಮಾಲೂರಲ್ಲಿ ಹೆಂಗೆ ಅಂದ್ರೆ ಪ್ರೀತಿನೂ ಅಷ್ಟೇನೆ, ಬೈಗುಳ್ದಿಂದಾನೇ ಪ್ರೀತಿ ತೋರ್ಸೋದು ನಮ್ ಕಡೆ ಅಲ್ವಾ?
ಹೌದು ಹೌದು, ನಿಜ ನಿಜ ನಿಜ.
ಇವನ್ ನಮ್ಮಮ್ಮನೂ ಅಷ್ಟೇನೆ, ಇಲ್ಲಿರೋರು ಎಲ್ರು ತಾಯಿಂದ್ರು ಅಷ್ಟೇನೆ, ಎಲ್ಲ ಬೈತಾರೆ, ಬೈಯೋದ್ರಿಂದಾನೇ ಪ್ರೀತಿ.
ಬಟ್ ಇನ್ನೊಂದೇನಂದ್ರೆ ಪಾಪ ನಮ್ಮ ಅಮ್ಮಕ್ಕ ನಾನು ವೀಡಿಯೋಸ್ ಮಾಡ್ತೀನಿ ಅಂತ ಗೊತ್ತು, ಈ ತರ ವೀಡಿಯೋಸ್ ಮಾಡ್ತಾವ ನೀವು, ಈ ತರ ಹಿಂಗ್ ಬರ್ತಾ ನೀವೆಲ್ಲ ಬಂದಿದ್ರಲ್ಲ, ಯಾರೋ ಫ್ರೆಂಡ್ಸ್ ಬಂದವ್ರು ಅನ್ಕೊಂತಾರೆ, ಬಟ್ ಚಾನಲ್ ಅವರು ಅಂತ ಗೊತ್ತು.
ಹ್ಮ್ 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 ಹೌದಾ? ನೀವಮ್ಮ ನೋಡಲ್ವಾ ಫೋನಲ್ಲಿ?
ಇಲ್ಲ ಇಲ್ಲ ಇಲ್ಲ, ನಮ್ಮಮ್ಮ ಫೋನ್ ನಾನು ನೋಡ್ತಿಲ್ಲ, ನೋಡ್ತೀನಿ, ಏ ಬಲೆ ಚೆನ್ನಾಗಿ ಮಾಡ್ತೀಯಾ, ಬಲೆ ಚೆನ್ನಾಗಿ ಆದ್ರೆ ನಮ್ಮಮ್ಮ ಗೊತ್ತಿಲ್ಲ ಏನು ಎತ್ತ ಹಿಂಗೆ ಅಂತ, ಸುಮ್ಮನೆ ನೋಡ್ತೀರಾ ನೋಡ್ತಾರೆ ಅಷ್ಟೇ.
ನೀವು ತೋರ್ಸಲ್ವಾ ಫ್ರೀ ಆಗಿದ್ದಾಗ ಯಾವಾಗ ನೋಡಮ್ಮ ಇದು ಹಂಗೆ? ಹಾ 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 ತಾಯಿ ಪ್ರೀತಿ ಅದು.
ಅಮ್ಮ, ಅಮ್ಮ, ನೀರಮ್ಮ, ಅಮ್ಮ, ಟೆನ್ಷನ್ ಅಮ್ಮ, ನೀರು
ತರ್ತೀನಿ.
ಇವತ್ತಿಂದ 15 ಡೇಸ್ ಚಾಲೆಂಜ್ ನಿಮಗೆ.
ಓಕೆ
100K ಮಾಡ್ಬಿಟ್ಟು ನೀವು ನನಗೆ ಕಾಲ್ ಮಾಡ್ಬೇಕು, ಆಗುತ್ತಾ?
ಅಣ್ಣ, ಈ ಪ್ರೀತಿ ಜಾಸ್ತಿನೇ ಕೊಡ್ತಾರೆ ಜನ.
ಹಾಂ
ಇನ್ ಇಷ್ಟ ಆದ್ಮೇಲೆ ಇನ್ನ ಏನಣ್ಣ, ಇದು ಒಗ್ಗರಣೆ ಹಾಕ್ಬಿಟ್ಟು ಎಲ್ಲ ಮಾಡಿದಾದ್ಮೇಲೆ ಬೇಯೋದು ಎಷ್ಟೊತ್ತಣ್ಣ, ಪಕ್ಕ ಬೇಂದೇ ಬೀಳ್ತದೆ.
ಹಾಂ ಹಾಂ ಹಂಗೆ. ಹಾಂ
ಜನ ಸಪೋರ್ಟ್ ಮಾಡ್ತಾರಂತ ನನ್ಗೆ 100% ಐತೆ.
ಹಾಂ ಹಾಂ
ಇವಾಗೆ ಮೆಸೇಜ್ ಹಾಕ್ತಾರೆ, ಆದಷ್ಟು ಬೇಗ ಬ್ರದರ್ 100K ಆಗ್ಲಿ ಅಂತ.
ಅಲ್ಲ, ನಂದು ಐಡಿಯಾ ಏನು ಗೊತ್ತಾ, ನಿಮ್ದು ಆಯ್ತು ಅಂದ್ರೆ 100K ನನ್ನ ಜೊತೆ ಸೆಲೆಬ್ರೇಷನ್ ಮಾಡಬೇಕು. ನೀವು ನಾಳೆನೇ ಆಗಲಿ ನಾಡಿದ್ದೇ ಆಗಲಿ ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ನಾವು ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಮಾಡೋಣ ಏನ್ರಿ ಅಲ್ವಾ?
ಹಾಂ ಓಕೆ ಅಣ್ಣ, ಓಕೆ ಅಣ್ಣ, ಆಯ್ತು. 100% ಆಗೇ ಆಗ್ತೈತೆ ಅಣ್ಣ.
ಹ್ಞೂ
ನಾನು ಬರ್ಕೊಡ್ತೀನಿ ನಿಮ್ಗೆ 100%.
ಹ್ಞೂ
ನಾನು 100% ಸ್ಕೂಲ್ ಮಕ್ಳಿಗೆ ಹೆಲ್ಪ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಗೌರ್ಮೆಂಟ್ ಸ್ಕೂಲ್ಗೆ ಪ್ಲಾನಿಂಗ್ ಐತೆ, ಅದು ನಡೀತೈತೆ.
ಓಕೆ. ಹಾಂ
ಇವಾಗ ಸದ್ಯಕ್ಕೆ ನಮ್ಮ ರೈತರಿಗೊಂದು ಹೆಲ್ಪ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸೈಕಲ್ ಗ್ಯಾಪಾಗ.
ಹಾಂ ಓಕೆ.
ಯಾಕಂತಂದ್ರೆ ರಾಗಿ ಬಿತ್ತಿರ್ತಾರೆ ಹೊಲದಲ್ಲೆಲ್ಲ, ಪಾಪ ಹಿರೇ ಮೂಟೆ ಕೊಡ್ಸೋದು, ಏನೋ ಒಂದು ಪ್ಲಾನ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲಾನಿಂಗಲ್ಲಿ ಐತೆ.
ಹ್ಞೂ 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 ಹ್ಞೂ
ಯಾವಾಗ ಮೂವ್ಮೆಂಟ್ ಮಾಡ್ತಾರೋ ಗೊತ್ತಿಲ್ಲ, ಇನ್ನ ಸ್ವಲ್ಪ ಪೆಂಡಿಂಗ್ ಐತೆ.
ಓಕೆ.
ಇದು ಆದಷ್ಟು ಬೇಗ ಇದು ಆಗ್ತೈತೆ. ಅಂಡ್ 15 ದಿವಸ ನೀವು ಹೇಳಿದ್ರಲ್ಲ 100K, ಅದು 100% ಆಗ್ತೈತೆ.
ಹಾಂ
ನಿಮ್ಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ಅಣ್ಣ 100% ಆಯ್ತು ನೋಡ್ರಿ ಬ್ರದರ್ ಅಂತ.
ಸರಿ, ಅವತ್ತು ನಾನು ನಿಮ್ಮನ್ನ ನನ್ನ ಜಾಗಕ್ಕೆ ಕರ್ಸ್ಕೋತೀನಿ. ಗೌರ್ಮೆಂಟ್ ಸ್ಕೂಲ್ಗಳನ್ನ ಡೆವಲಪ್ ಮಾಡ್ತೀನಿ.
ಹೌದು
ಅದನ್ನ ಗೌರ್ಮೆಂಟೇ ಮಾಡ್ತೈತೆ, ನಿಮ್ಗೆ ಯಾಕೆ?
ಅಣ್ಣ, ನಾನು ಹುಡ್ದಾಗ್ನಿಂದ ನೋಡ್ತಾ ಇದ್ದೀನಿ, ಏನ್ ಮಾಡ್ತಾರಂತ ನನ್ಗೆ ಗೊತ್ತೈತಲ್ಲ, ಕಾಣಿಸ್ತೈತೆ, ಡೈರೆಕ್ಟಾಗಿ ಕಾಣಿಸ್ತೈತೆ.
ಹಾಂ ಹಾಂ ಓಕೆ.
ಯಾರು ಹೇಳೋದು ಬೇಡ, ಯಾರು ಕೇಳೋದು ಬೇಡ, ನೋಡ್ತೀನಲ್ಲ ಏನಾಗ್ತೈತೆ ಡೆವಲಪ್ಮೆಂಟ್ ಅಂತ ಕಾಣಿಸ್ತೈತೆ ನನ್ಕ.
ಹಾಂ ಹಾಂ
ಇರ್ಲಿ, ಮಾಡಬೇಕಾಗಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ.
ಏನು ಫಸ್ಟ್ ಸ್ಟೆಪ್ ಏನು ತಗೋತೀರಾ ಇಫ್ ನೀವೇನಾದ್ರು ಗೌರ್ಮೆಂಟ್ ಸ್ಕೂಲ್ಗಳನ್ನ ಏನಾದ್ರು ಡೆವಲಪ್ ಮಾಡ್ತೀನಿ ಅಂದ್ರೆ ಸಣ್ಣ ಸ್ಟೆಪ್, ಫಸ್ಟ್ ಸ್ಟೆಪ್ ಏನು?
ಹಣ ಸಣ್ಣ ನಾವು ಯೋಚನೆ ಒಂದು ನಾನು ನೀವು ಒಬ್ಬನೇ ಯೋಚನೆ ಮಾಡಲ್ಲ. ನಮ್ಮ ಬ್ಯಾಚ್ ಎಲ್ಲ ನನ್ನ ಫ್ರೆಂಡ್ಸ್ಗೆಲ್ಲ ಕೇಳ್ತೀನಿ, ಈ ಥರ ಹೆಲ್ಪ್ ಮಾಡ್ಬೇಕಂದ್ರೆ ಅವನೊಂದು ಐಡಿಯಾ ಹೇಳ್ತಾನೆ, ಅವನೊಂದು ಐಡಿಯಾ ಹೇಳ್ತಾನೆ, ಇನ್ನೊಬ್ನು ಇನ್ನೊಂದು ಐಡಿಯಾ ಹೇಳ್ತಾನೆ. ನನ್ಗೇನು ಓಡ್ತೈತೆ ನಾನು ನೋಡ್ತೀನಿ, ಎಲ್ಲಾರ್ದು ಮ್ಯಾಚಿಂಗ್ ಮಾಡಿ ಯಾವುದು ಸಕ್ಸಸ್ ಆಗ್ತೈತೆ ಅದನ್ನ ಮಾಡ್ತೀರಿ. ಇವಾಗ ನನ್ನ ಪ್ರಕಾರ ಊಟ ಅಂತ ಡೈಲಿ ಊಟ ಹಾಕಿ ಹಾಕ್ತಾರೆ ಸ್ಕೂಲಲ್ಲಿ, ನೀನು ಊಟ ಹಾಕಲ್ವಾ? ಅವತ್ತೇನು ನಾನು ಸ್ಪೆಷಲಾಗಿ ಹಾಕ್ತಾರೆ, ಅದಕ್ಕೇನು ಇದಿರಲ್ಲ. ಬಟ್ ಏನೋ ಒಂದು ಏನಂತಾರೆ ಅಂದರೆ ಏನೋ ಒಂದು ಪ್ಲಾನಿಂಗ್ ಅದೇ ಹೇಳಿಲ್ವಾ, ಒಂದು ಪ್ಲಾನ್ ಮಾಡಿಬಿಟ್ಟು 100% ಏನೋ ಒಂದು ಹೆಲ್ಪ್ ಮಾಡೋಣ ಅಂತ ಸೈಕಲಲ್ಲಿ ಕೊಡ್ಸೋಣ ಅಂತ ಹಾಕೋರು ಕಮೆಂಟು. ಇನ್ನು ಅದೇ ಇನ್ನು ಬಾಳೆ ತೋಟನೇ ಮಾರ್ಬಿಡ್ಬೇಕು ನಾನು ಇನ್ನು.
<laughs>
ಅರ್ಥ ಆಯ್ತು ಅನ್ಸುತ್ತೆ.
ಇನ್ನೇನು ಮಾಡೋದು?
ಆಕ್ಚುಲಿ ನೀವ್ ಹೇಳಿದ ಮಾತಲ್ಲಿ ನನ್ಗೆ ಇಷ್ಟ ಆಗಿದ್ದೇನೆಂದ್ರೆ, ಇಲ್ಲಿ ನೋಡಿ ಹಳ್ಳಿಯಲ್ಲಿ ಹುಡುಗರುಗಳು ಗ್ಯಾಂಗ್ ಹೆಂಗಿರುತ್ತೆ ಅಂದ್ರೆ, ಇವರು ಡೈರೆಕ್ಟ್ ಆಗಿ ನಾನು ಒಬ್ಬನೇ ಡಿಸಿಷನ್ ತಗೊಳಕ್ಕಾಗಲ್ಲ, ನನ್ನ ಫ್ರೆಂಡ್ಸ್ ಹತ್ರನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಎಲ್ಲರೂ ಡಿಸೈಡ್ ಮಾಡ್ಬಿಟ್ಟು ಒಂದೇನಾದ್ರು ಪ್ಲಾನ್ ಮಾಡ್ತೀನಿ ಅಂತ. ಸೊ ಇದೆಲ್ಲ ಹೆಲ್ದಿ ಅಂದ್ರೆ ಡೆವಲಪ್ ಆಗೋದಿಕ್ಕೂ ಅಷ್ಟೇನೆ, ಎಲ್ಲರೂ ಟೀಮ್ ತರ ತುಂಬಾ ಚೆನ್ನಾಗಿ ಫ್ಲೋ ಅಲ್ಲಿ ಹೋಗುತ್ತೆ ಇದು ಅಲ್ವಾ?
ಹೌದು ಹೌದು ಹೌದು, ಆಗಲ್ಲಣ್ಣ.
ಒಬ್ಬರೇ ಮಾಡೋದಿಕ್ಕಾಗಲ್ಲ, ನಾಲ್ಕು ಜನ ನಿಮ್ಗೆ ಸಪೋರ್ಟ್ ಮಾಡಿದ್ರೇನೆ ನೀವು ಏನಾದ್ರು ಮಾಡೋದಿಕ್ಕಾಗೋದು ಅಲ್ವಾ?
ಹೌದು ನಿಜಾನೇ. ಇವಾಗ ನಾನು ವಿಡಿಯೋ ಮಾಡ್ಬೇಕಂದ್ರೆ ಒಬ್ಬನೇ ಮಾಡೋಕ್ಕಾಗಲ್ಲ, ಅಷ್ಟು ಮಾಡ್ಬೋದು, ಅಷ್ಟು ಇದ್ರಾಗಿ ಬರಲ್ಲ.
ಹೌದು. ಹ್ಮ್
ಎಲ್ಲ ನಮ್ಮ ಹುಡುಗರು ಇರ್ತಾರೆ, ಯಾವಾಗ ಅಣ್ಣ ಒಂದು ಕೆಲಸ ಇರಲ್ಲ ಅಣ್ಣ ನಮ್ಮ ತೋಟಕ್ಕೆ ಬಂದು ಮಾಡ್ಕೊಟ್ಟು ಹೋಗ್ತಾರೆ, ಅವ್ರ ತೋಟದಾಗ ಏನು ಕೆಲಸ ಬರ್ತಾರೆ.
ಹ್ಮ್ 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 ಹ್ಮ್
ಈ ಥರ ಫ್ರೆಂಡ್ಶಿಪ್ನ ನಾನು ಇವತ್ತೆಲ್ಲೂ ನೋಡಿಲ್ಲ, ನೋಡಿರ್ಬೋದು ಬೇಕಾದ್ರೆ ಬೇರೆ ಥರ ಏನೋ ಎಂಜಾಯ್ ಮಾಡಕ ಅದಿದ್ಕಿರ್ತಾರೆ.
ಹ್ಮ್
ತೋಟದ್ಲಾಗ ಅವ್ರ ತೋಟದ್ಲಾಗ ಬಂದು ಇವ್ರ ತೋಟದ್ಲಾಗ ಮಾಡ್ಕೊಂಡು ಇದೆಲ್ಲ ಮಾಡಿದ್ದು ನನ್ಗೆ ಎಲ್ಲೂ ಕಂಡು ಬಂದಿಲ್ಲ.
ಹ್ಮ್
ನಾನು ಎಲ್ಲೂ ವೀಡಿಯೋಗಳು ನೋಡಿಲ್ಲ, ಹೇಳೋದು ಹೇಳ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಮಾತ್ರ ನಾನು ಸೂಪರ್ ಅನ್ಕೊಂತೀನಿ.
ಹ್ಮ್
ನೀವು
ಮಗನಿಗೆ ಯಾಮಾಸೆ ಹೊಡಿಬೇಕು. ನಾವು ಚೂತಿ ಆದ್ರೆ ನಮ್ಮನ್ನೇ ಎತ್ತು ಬಿಡ್ತಾನೆ.
ಹೇಳಿದ್ರೆ ಹುಡುಗಿಲ್ಲ ಅಂತ, ಆ ಹುಡುಗಿ ಕಿತ್ತಾಕ್ಬಿಟ್ಟು ಇಲ್ಲಿ ಹಾಕೊಂಡಿದ್ದೀನಿ ಇವ್ರನ್ನ, ನಮ್ಮ ಹುಡುಗರನ್ನ ಇಲ್ಲಿ ಇಟ್ಕೊಂಡಿದ್ದೀನಿ ಅವ್ರನ್ನ.
ಹ್ಮ್ <laughs> ಎಂತ ಪಾಯಿಂಟ್ ನೋಡಿ. ಈ ತರ ಎಲ್ಲ ಹುಡುಗರನ್ನೆಲ್ಲ ಗ್ಯಾಂಗ್ ಹಾಕೊಂಡೆಲ್ಲ ಮಾಡ್ತಾ ಇದಾರೆ ಅಂದ್ರೆ ನಿಮ್ ದೊಡ್ಡ ಗುಣ ಅದು. ಅಂಡ್
ಬಟ್ ಇನ್ನೊಂದು ಏನಂದ್ರೆ ಅಷ್ಟು ಗ್ಯಾಂಗ್ ಹಾಕೊಬೇಕಂದ್ರೆ ಮನೆಯಲ್ಲಿ ಅವ್ರ ಮನೆಯಲ್ಲೂ ಇರ್ತದೆ. ಇವಾಗ ಬೇರೆಯವರು ಇವಾಗ ಆಯ್ತು ನಿಮ್ಮ ಫ್ರೆಂಡ್ ಯಾರನ್ನ ಇಕ್ಕೊಬೇಕು ನೀವು ಜೊತೆಗಂದ್ರೆ ಅವ್ರ ಮನೇಲಿ ಬೈತಾರೆ, ಏ ಅವ್ನ ಜೊತೆ ಹೋಗ್ಬೇಡ, ಅವ್ನು ಕುಡಿತಾನೆ, ಹಾಳು ಮಾಡ್ತಾನೆ ನಿನ್ನ, ಹೋಗ್ಬೇಡ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸರಿನಾ? ನಾ ಯಾರು ಒಳ್ಳೆಯವ್ರಲ್ಲಣ್ಣ.
ಅಲ್ಲ, ಇವಾಗ ಕುಡಿತಾರೆ ಹಾಳ್ ಮಾಡ್ತಾರೆ ಅನ್ನೋದಾದ್ರೆ ಡೈರೆಕ್ಟ್ ಆಗಿ ಬಾರ್ಗಳನ್ನೇ ಮುಚ್ಚಿಸ್ಬೋದಲ್ಲ.
ಹಾಂ ಹಾಂ ಹೌದೌದು ನಿಜಾನೇ, ಕರೆಕ್ಟು ಮಾಡ್ಬೋದು.
<laughs>
ಬಟ್ ಅದಿಲ್ಲ ಅಂದ್ರೆ ಮೈಕೈ ನೋವಕ್ಕೆಲ್ಲ ಔಷಧಿ ಇಲ್ಲಲ್ಲಣ್ಣ, ಔಷಧಿ ಬೇಕಲ್ಲಣ್ಣ.
ಹಂಗೆ ನೋಡಿ, ಎಲ್ಲಾರು ಯಾರನ್ನು ಇನ್ನ ಮೈಕೈ ನೋವು ಅದು ಇದು ಬಂತು ಅಂತಂದ್ರೆ
ಹಾಂ.
ಮೆಡಿಕಲ್ ಸ್ಟೋರ್ಗೆ ಹೋಗ್ಬೇಡಿ, ಟ್ಯಾಬ್ಲೆಟ್ಸ್ಗೆ ಪೇನ್ ಕಿಲ್ಲರ್ ಅದು ಇದಕ್ಕೆ ಎಣ್ಣೆ ಹಾಕ್ರಿ ಅನ್ನೋದು ವಿನಯ್ ಅವ್ರದ್ದು. ಹೌದಾ ವಿನಯ್? <laughs>
ಅಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ 6 ಅಡಿಗೆ 8 ಅಡಿ ಹೊಡೆಸ್ತೀನಿ.
ರೈತರು ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ.
ಮೊನ್ನೆ ಎಕ್ಸಾಂಪಲ್ಲು ಕಷ್ಟ ಇವಾಗ ಹೇಳ್ತಾರೆ ರೈತರು ಎಷ್ಟು ಕಷ್ಟಪಡ್ತಾರೆ ಅಂತ.
ಹ್ಮ್
ಇವಾಗ ಮೊನ್ನೆ ಎಕ್ಸಾಂಪಲು ಪೇಪರ್ ಹಾಕ್ಬೇಕಾಗಿತ್ತು, ಟೊಮಟೊ ಉತ್ತ ನೋಡು ಅವನೇ ನಮ್ಮ ಫ್ರೆಂಡ್ ತನೋಜ್ ನಮ್ಮಟ, ಅವನು ಪೇಪರ್ ಉತ್ತವನು, ಇದು ಟೊಮಟೊ ಉತ್ತಾನ ಒಂದು ಎಕರೆಕ ಪೇಪರ್ ಹಾಕ್ಬೇಕಾಗಿತ್ತು.
ಹ್ಮ್ ಓಕೆ ಓಕೆ
ಆಳಿಗೆ ಕೇಳಿದಕ್ಕೆ 6,000 ಹೇಳಿದ್ರು.
ನಾವು ಕರೆಕ್ಟಾಗಿ 5 ಜನ ಹೋಗಿದ್ರು. ನಾವು 4 ಜನ, ಇನ್ನೊಬ್ನವನೇ ಅವನು 5 ಜನ ಹೋಗಿದ್ದಷ್ಟೇ. ಕರೆಕ್ಟಾಗಿ 12 ಗಂಟೆಗೆ ಅಭಿಷೇಕ ಹಾಕ್ಬಿಟ್ಟು ಬಂದ್ಬಿಟ್ರಿ. ಬೆಳಗ್ಗೆ 6 ಗಂಟೆಗೆ ಹೋಗಿ. ಯಾಕೆ ಹೇಳ್ದಿ ಮಾತಂತಂದ್ರೆ, ಫ್ರೆಂಡ್ಸು ಓಕೆ ಒಳ್ಳೇದಕ್ಕೂ ನಾವ್ ಹೆಂಗ್ ಯೂಸ್ ಮಾಡ್ತಾರೆ ಹಂಗಿರ್ತಾರೆ ನಮ್ ಜೊತೆಗ ಫ್ರೆಂಡ್ಸ್, ಕರೆಕ್ಟಾ?
The moral of the stories, ಒಗ್ಗಟ್ಟಿನಲ್ಲಿ ಬಲವಿದೆ.
ಬಲವಿದೆ.
ಇವಾಗ ಸುಮಾರು ಈ ತರದ್ದು ಚಿಕ್ಕ ಚಿಕ್ಕದೆಲ್ಲ ಬರ್ತಾ ಇದೆಯಲ್ಲ,
ಇದು ಇದ ಮೋಸಗಳ ಹಾ ಹೌದು, ಹಾ
ಮೋಸ್ಗಳದು ಚಿಕ್ಕ ಗಿಡ ಇದು ಅಲ್ವಾ? ಇದು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇವತ್ತಲ್ವಾ?
ಹೌದು, ಹಾ
ಬೆಂಗಳೂರಲ್ಲಿ ಇದ್ರ ವ್ಯಾಲ್ಯೂ ಎಷ್ಟು ಗೊತ್ತಾ?
ಎಷ್ಟಣ್ಣ?
ನನ್ನ ಪ್ರಕಾರ 100 ರುಪೀಸ್ ಇದು, 100, 120, 100 ರೂಪಾಯಿ ಇದು.
100, ಅದೇ 100 ರೂಪಾಯಿ. ಹಾಂ ಓಕೆ
ಇವಾಗ ನಿಮ್ಮ ತೋಟದಲ್ಲಿ ನಾನು ತೊಗೊಂಡೋಗ್ಬೇಕು ಇದನ್ನಂದ್ರೆ ಎಷ್ಟು ಪೇ ಮಾಡಬೇಕು?
ಅಣ್ಣ, ನೀನು 1 ರೂಪಾಯಿ ಕಾಸು ನಾನು ಯಾರ ಹತ್ರ ತಗೊಂಡಿಲ್ಲ, ನೀನು 1 ರೂಪಾಯಿ ಕಾಸು ಕೊಡಬೇಡ.
ಓಕೆ, ಹಾಂ ಹಾಂ.
ಒಂದು ಎರಡು ಮೋಸ ಅಲ್ಲ, 200 ಅಲ್ಲ, 500 ಎತ್ಕೊಂಡು ಫ್ರೀಯಾಗಿ ಹೋಗಿ ನೀನು, ನನ್ಗೊಂದು ರೂಪಾಯಿ ಕಾಸು ಕೊಡಬೇಡ, ಸರಿನಾ
ಇವಾಗ ಆಲ್ರೆಡಿ ನೀವು ಸುತ್ತಮುತ್ತಲ ಹಳ್ಳಿಗಳವ್ರು ಕೊಟ್ಟಿರಾ, ಇಲ್ಲಾಂದ್ರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನನಗೆ ಡೌ ಮಾಡ್ತಾ ಇದ್ದೀರಾ, ಅಥವಾ ನಾರ್ಮಲ್ ಆಗಿ ಕೊಟ್ಟಿದ್ದೀರಾ?
ಅಣ್ಣ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬೇಕಾದ್ರೆ ನೀನು ವಿಡಿಯೋ ಹಂಗೆ ಆನ್ ಆಗೈತೆ, ಬೇಕಾದ್ರೆ ಈ ಕಾಲುಗಳಿಗೆಲ್ಲ ನೋಡು, ಎಲ್ಲ ಕಟ್ ಮಾಡಿ ಬಿಸಾಕಿರೋದೆ.
ಹಾಂ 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 ಓಕೆ.
ಬಟ್ ನಾವ್ ಯಾರಿಗೂ ಮಾರಿಲ್ಲ. ಇನ್ನ ನಿನ್ನೆ ನಮ್ಮ ಫ್ರೆಂಡ್ಸ್ ಬಂದಿದ್ರು, ಯಜಮಾನ್ರು ಅಂದ್ಬಿಟ್ಟು, ಪಾಪ ಅವರು ಕಾಸು ಕೊಡಕ್ ಬಂದ್ರು.
ಹ್ಞೂ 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 ಹಾಂ ಹಾಂ
ಏ ಕಾಸು ತಕ ಅಂತ, ನನಗೆ ಬೇಡ ಅಣ್ಣ ಅಂದೆ. ನಾನು ಕಾಸು ಅಣ್ಣ ಕಾಸು ಬೇಡ ಹೋಗೋಣ ಅಂದೆ. ಆಮೇಲೆ ಅವರೇ ಬಲವಂತ ಮಾಡಿ ಪಾಪ ನನ್ನ ಫ್ರೆಂಡ್ಸ್ಗ, ಏಯ್ ಮಾಡ್ಕೊಂಡ್ರೆ ನಿಮ್ಗೆ ಬೇಕಾಗ್ತದೆ ಸಂಜೆ ನೀರು ಕುಡಿಯಕ ಮಾಡ್ಕೊಂಡ್ರ ಅಂದ್ರು.
ಹಾಂ
ಆಮೇಲೆ ಪಾಪ ನಮ್ಮ ಹುಡುಗರು ತಗೊಂಡಿದ್ದು, ನಾನೇನು 1 ರೂಪಾಯಿ ತಗೊಂಡಿಲ್ಲ. ನಿನ್ನೆ ನಮ್ಮೂರವರು ಸುತ್ತಮುತ್ತಲ ಊರವ್ರೆಲ್ಲ ಬಂದಿದ್ರು, ಫೋನ್ ಮಾಡ್ಕೊಂಡು ಎಲ್ಲರಿಗೂ ಪಾಪ ಕೊಯ್ಕೊಂಡು ಹೋದ್ರು.
ಹಾಂ.
ನಾನೇನು 1 ರೂಪಾಯಿ ಕಾಸು ತಗೊಂಡಿಲ್ಲ ಅಣ್ಣ, ನಾನು ಕಾಸು ಬೇಡ.
ನೋಡಿ, ಇದು
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಅಂದ್ರೆ ದೇವ್ರಿಗೆ ಅಂತ ಫ್ರೀಯಾಗಿ ಕೊಟ್ಟಿದ್ದ ಅಥವಾ ಇಲ್ಲ ನಿಮ್ಮ ಮನ್ಸಿಂದನೇ ಫ್ರೀಯಾಗಿ ಕೊಡ್ಬೇಕು ಅನ್ನೋದಿದೆಯಾ?
ಇಲ್ಲ ಇಲ್ಲ, ನಾನು ಹಂಗಂತಿಲ್ಲ, ನನ್ನ ಮನ್ಸು ಬಂದಿದ್ದು ಪಾಪ ಏನಣ್ಣ ಒಂದು ನನ್ನ ಕಮ್ಮ ಬಂದು ಅದನ್ನ ಕೊಯ್ದು ಬಿಸಾಕ್ತೀನಿ, ವೇಸ್ಟ್ ಆಗ್ತದೆ, ಕರೆಕ್ಟಾ?
ಹಾಂ. ಹ್ಞೂ ಹ್ಞೂ
ಇವತ್ತು ನೀನು ಕೊಟ್ಬಿಟ್ಟು ಕೊಡ್ದಿದ್ರೆ ಏನು ಅದ್ರಾಗೇನು ಹಣ್ಣು ಬಿಡಂಗಿದ್ರೆ, ಆ ಹಣ್ಣದಾಗ ನಾನು ದುಡ್ಡು ಮಾಡಂಗಿದ್ರೆ ಹೌದೇನಪ್ಪ ಕೊಡೋದು ಬೇಡ ಕಾಸು ಕೊಡ್ಬೇಕು ಅನ್ನೋದು, ಕೊಯ್ದು ಬಿಸಾಕ್ತಿ ವೇಸ್ಟ್ ಆಗ್ತದೆ.
ಹ್ಞೂ ಹ್ಞೂ.
ಪಾಪ ಯಾರೋ ಒಬ್ರು ಚೆನ್ನಾಗಿರ್ಲಿ ಬಿಡೋಣ, ಎತ್ಕೊಂಡೋಗ್ಲಿ, ಯಾರೋ ಒಬ್ರು ಚೆನ್ನಾಗಿದೆ ಸಾಕು.
ರೈತರಿಗೆಲ್ಲರೂ ಸಪೋರ್ಟ್ ಮಾಡಬೇಕು. ನನ್ನ ಚಾನಲ್ನ ಇವಾಗ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರೆಲ್ಲ.
ಹೌದು ಹೌದು, ಮಾಡಿ ಪಾಪ.
电量低。
ಇವ್ರ ಚಾನಲ್ಲು ಇದೆ, ಮೆನ್ಷನ್
ನಂದು ಯೂಟ್ಯೂಬ್ ಚಾನಲ್ ಐತೆ, ಬಟರ್ ಮಿಲ್ಕ್ ವಿನಿ ಅಂತ, ಎಲ್ಲರೂ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ ಇಷ್ಟಪಡ್ತೀನಿ.
ಅವ್ರದ್ದು ಮಾಡಿ. ಇನ್ಸ್ಟಾಗ್ರಾಮ್ದು ನಾನು ಆಲ್ರೆಡಿ ಅವ್ರದ್ದು 100K ಆಗಬೇಕು ಅಂತ. ನಾನು ಇದೇನು ಕೇಳ್ತೀನಿ ಅಂತ, ಬೇರೆದನ್ನೆಲ್ಲ ಪ್ರಮೋಟ್ ಮಾಡೋದಕ್ಕೆ, ಅಂದರೆ ಪ್ರಾಡಕ್ಟ್ಸ್ನ ಪ್ರಮೋಟ್ ಮಾಡೋದಕ್ಕೆ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಆಯ್ತಾ? ರೈತರನ್ನ ಪ್ರಮೋಟ್ ಮಾಡೋದಕ್ಕೆ ನಾನೊಬ್ಬನೇ ಇರೋದು.
ಹೌದೌದು, ನಿಜಾನೇ ನಿಜಾನೇ. ನಮ್ಮ ಮಾಲೂರಲ್ಲಿ ತಾಲೂಕಲ್ಲಿ ನನ್ನ ಅನ್ಸೋ ಪ್ರಕಾರ ಯಾರು ಈ ತರ ಇಲ್ಲ.
ಸೊ ಹಾಂ
ರೀಲ್ಸ್ ಮಾಡೋರು ಅವ್ರೆ ತುಂಬಾ ಜನ, ಬಟ್ ಈ ತರ ರೈತರ ಬಗ್ಗೆ ಏನ್ ಮಾಡಿದ್ಯಾ ಎತ್ತಂತ ಬಂದು ಹುಡ್ಕೊಂಡ್ ಬಂದಿರೋದು
电量低。
ಹಾಂ.
ನೀವೊಬ್ರೆ.
Very clever. ಏನ್ ಪ್ಲಾನ್ ಅಲ್ಲ, ಸೂಪರ್. ಹೌದೌದು.
ಓಕೆ ಓಕೆ ಓಕೆ, ಅಭಿಮಾನಿಗಳೆಲ್ಲ ಶಾಂತಿ ರೀತಿ ವರ್ತಿಸ್ಬೇಕು.
ನಾನು ಯಾರು ಮಾಡಿಲ್ಲ. ಅಂಡ್ ಇನ್ನೊಂದು ನೀವು ಅಬ್ಸರ್ವ್ ಮಾಡಿ, ನಾನೆಲ್ಲ ಮಾಡ್ತಾ ಇರೋದು ಬಂದು ಯೂತ್ಸ್ನ, ಅಂದ್ರೆ ಮಾಡರ್ನ್ ಫಾರ್ಮರ್ಸ್ ಯಾರು ಇದ್ದಾರೆ.
ಹೌದು, ವಿಡಿಯೋಸ್ ಇಲ್ಲ ನೋಡ್ದೆ ನೋಡ್ದೆ, ಎಲ್ಲ ಚಿಕ್ಕ ಏಜ್ ಅವ್ರನ್ನ ಮಾಡ್ಕೊಂಡ್ ಬರ್ತಾ ಇದೀರಾ.
ಹೌದು,
ಅವಂದು ಒಂದ್ ಪ್ಲಾನು, ನೀನೇ ಮೆಚ್ಕೋಬೇಕು.
ಬಾಳೆ ಎಲೆಗಳು ನಾವು ಊಟಕ್ಕೆಲ್ಲ ಕೂತ್ಕೋತೀವಿ ಮದ್ವೆಲೆಲ್ಲ.
ಹೌದೌದು.
ಸೊ ಈ ಎಲೆಗಳು ಹೋಗುತ್ತಾ ಮದುವೆಗಳಿಗೆ?
ಅಣ್ಣ, ಎಲೆಗಳು ಓತೈತಂದ್ರೆ ಇವಾಗ ಸದ್ಯಕ್ಕ ಗಾಳಿ ಇದಿಲ್ಲಲ್ಲ, ಗಾಳಿ ಇದ್ದಾಗ ಮೊನ್ನೆ ಆಟ್ಗಾಳಿ, ನಮ್ ಕಡೆ ಆಟ್ಗಾಳಿ ಅಂತೀರಿ, ಆಟ್ಗಾಳಿ ಬೀಸಿದಾಗ ಒಂದ್ ಎಲೆನೂ ಇರಲ್ಲ,
ಹಾ ಹಾ ಓಕೆ.
电量低。
ಎಲ್ಲ
ಅಂದ್ರೆ ಕಟ್ ಆಗ್ಬಿಡುತ್ತೆ, ಪೀಸ್ ಪೀಸ್ ಪೀಸು.
ನೋಡಿ ಈ ತರ ಎಲ್ಲ ಹೊಡೆದೋಗಿರ್ತೈತೆ.
ಓಕೆ.
ಆಗಲ್ಲ ಆಗಲ್ಲ.
ಹಾ ಹಾ ಹ್ಮ್
ಗಾಳಿ ಇಲ್ಲಂದ್ರೆ ಇವಾಗ ಗಾಳಿ ಇರಲ್ಲ, ಪಕ್ಕ ನಡೀತೈತೆ. ಪಕ್ಕದಾಗ ಮೋಸಗಳು ಬೇರೆ, ನಾವು ಮೋಸಗಳು ಬಿಡಂಗಿದ್ರೆ ಸೊರೋಗೋದು, ಎಲೆಗಳು ಯೂಸ್ ಆಗೋದು, ನಾವು ಕಟ್ ಮಾಡಕ್ತಿರಲ್ಲ.
ಹ್ಮ್ ಹ್ಮ್ ಅದನ್ನು ಮಾಡ್ಬೋದಲ್ಲ, ಏನೋ ಒಂದು ಅಷ್ಟೋ ಇಷ್ಟೋ ಸಿಗುತ್ತಲ್ಲ ಅದ್ರಲ್ಲೂ ಲಾಭ.
ಎಲ್ಲ ಇಲ್ಲಿ ನೋಡಕ್ಕೆ ಸುಸ್ತಾಗಿರ್ತೀರಣ, ಇನ್ನು ಅದನ್ನ ಕೊಯ್ದು ಎತ್ಕೊಂಡು ಹೋಗೋದು ಬೇಕಾದ್ರೆ ಯಾರನ್ನ ಬೇಕಾ ಅವ್ರು ಬರ್ಲಿ, ಬೇಕಾ ಫ್ರೀಯಾಗಿ ಕೊಯ್ಕೊಂಡು ಹೋಗ್ರಣ, ಅದನ್ನು ಫ್ರೀಯಾಗಿ ಅವ್ರಿಗೆ ಕೊಟ್ಬಿಡ್ತೀನಿ, ಬೇಕಾದ್ರೆ ನನ್ಗೇನ್ ಬೇಜಾರಿಲ್ಲ.
ಹಾ ಹಾ ನಿಮ್ ಕಿಡ್ನಿ ಹಾರ್ಟು ಅವೇನಾದ್ರು ನಿಮ್ಗೆ ಇಟ್ಕೊಳ್ಳಿ.
电量低。
ಅದೇ ಅವ್ರು ಯಾರು ಹೇಳಿದ್ರಂತೆ, ಮೊಟ್ಟೆ ಕೊಡಂದ್ರೆ ಕೋಳಿನೇ ಕೊಟ್ಬಿಡಂದ್ರಂತೆ, ಹಂಗಾಯ್ತು ನಿಮ್ ಕೆಲ್ಸ ಇವಾಗ.
No comments, no comments. ಇಲ್ಲ.
ಸೊ ಆವಾಗಲೇ ನಾವು ಇವ್ರಿಗೆಲ್ಲ ಬ್ಯಾಕ್ ಸಪೋರ್ಟ್ ಅಂದ್ರೆ ವಿನಯ್ ಅವ್ರಿಗೆ ಬ್ಯಾಕ್ ಸಪೋರ್ಟ್ ಯಾರು ಅಂದ್ರೆ ನನ್ನ ಫ್ರೆಂಡ್ಸು ಅಂತ ಹೇಳಿದ್ರು. ಸೊ ಇಲ್ಲಿ ನೋಡ್ಬೋದು ಅವ್ರ ಫ್ರೆಂಡ್ಸ್ನ ಎಲ್ಲರೂ. ಸರ್ ನಿಮ್ಮ ಹೆಸರು?
ಅಣ್ಣ ಕಾರ್ತಿಕ್ ಅಂತ.
ಹಾಯ್ ಕಾರ್ತಿಕ್. ನಿಮ್ಮದು?
ತನೋಜ್ ಅಂದ್ಬಿಟ್ಟು.
ತನೋಜ್. ನಿಮ್ಮದು ಸರ್?
ಸಂದೀಪ್ ಅಂತ.
ಸಂದೀಪ್. ಸರ್ ನೀವೇನು ಮಾಡ್ತೀರಾ?
ನಾವು ತೋಟ.
ತೋಟ. ಏನಿದೆ ಬೆಳೆಗಳು ಸರ್?
ಇವಾಗ ಸದ್ಯಕ್ಕೆ ಕ್ಯಾರೆಟ್ ಇದೆ.
ಓಕೆ. ಎಷ್ಟು ಎಕರೆ ನೀವು?
1.5 ಎಕರೆ.
1.5 ಎಕರೆ. ನೀವು ಸರ್?
ನಾವು ಕಾಲೇಜ್ಗೆ ಹೋಗ್ತೀರಿ ಬ್ರೋ.
ಎಲ್ಲ ಅದೇನೆ KR Puram ಅಲ್ಲೆಲ್ಲ ನೋಡಿದ್ದೀನಿ ನಿಮ್ಮನ್ನು.
KR ಪುರಮಲ್ಲಿ Government first grade college.
ನಮ್ಮ ಪಕ್ಕದ ರೋಡೇ ಅದು, ನಾವು ಅಲ್ಲೇ ಬದುಕ್ತಾ ಇರೋದು.
ಹಾಂ, ಕಾಲೇಜ್ಗೆ ಹೋಗ್ತೀವಿ.
ಹಾಂ
ಆಮೇಲೆ ಹಸುಗಳಿವೆ, ನಾಲ್ಕಿವೆ.
ಓಕೆ.
ಅಲ್ಲಿ ಮನೆಯಲ್ಲಿ ಕೆಲಸ ಇರ್ತೈತೆ ಬ್ರೋ. ತೋಟ 2 ಎಕರೆ ಮಾಡ್ತೀವಿ.
电 量低。
Sandeep ಅವರೇ ನೀವು?
ನಮ್ಮದು ರಾಗಿ ಐತೆ, ಆಮೇಲೆ ಇದು ಜೋಳದ ಕಡ್ಡಿ ಇದೆ.
ಹಾಂ. ರಾಗಿ ಅಂದ್ರೆ ಸೀಸನ್ಗೆ ತಾನೇ ಹಾಕೋದು ಇವಾಗ?
ಇವಾಗ ಸೀಸನ್ ಎಲ್ಲ. ಹಾಂ, ಇವಾಗ ಸೀಸನ್, ರಾಗಿ ಸೀಸನ್ ಇವಾಗ.
ಓಕೆ, ಸಾರಿ, <laughs> ನಂಗೆ ಗೊತ್ತಿದ್ದಿಲ್ಲ. ಓಕೆ. ರಾಗಿಯಲ್ಲೂ ಏನು ಲಾಭ ಸಿಗುತ್ತಾ?
ನಾವು ಮಾರಲ್ಲ ರಾಗಿ, ಮನೆಗೆ. ಹಾಂ, ನಮ್ಗೆ ಮಾತ್ರನೇ ರಾಗಿ.
ಮನೆಗೆ ಮಾತ್ರ. ಓಕೆ. ನಿಮ್ಮದು ಸರ್ ಏನು ಹೇಳಿದ್ರಿ ಇವಾಗ? ಹಸು ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ಸರ್ ನೀವು?
ಹಾಂ ಸರ್. ದಿನಕ್ಕೆ ಟೈಮ್ಗೆ 10 ಲೀಟ್ರ್ ಹಾಕ್ತೀರಿ ಸರ್.
10 ಲೀಟ್ರ್ ಅಂದರೆ ಒಂದು ದಿನಕ್ಕೆ 20 ಲೀಟ್ರ್ ಇವ್ರು ಹಾಲು ಹಾಕ್ತಾರೆ. ನಿಮ್ಮದು ಬೇರೆ ಹಸು ಆ ಥರ ಏನು ಇಲ್ವಾ ಸಾಗಾಣಿಕೆ?
ಹಸು ಇದೆ.
ಓಕೆ. ನೀವು ಹಾಲೆಲ್ಲ ಇದು ಮಾಡ್ತೀರಾ?
ಹಾಂ, ಹಾಕ್ತೀರಿ, 5 ಲೀಟ್ರ್ ಹಾಕ್ತೀರಿ ದಿನಕ್ಕೆ ಒಂದು ಟೈಮ್ಗೆ.
电量低。
ಎರಡು ಟೈಮ್ ಅಂದ್ರೆ 10 ಲೀಟ್ರ್ ಹಾಲು ನಾವು.
ಹಾಂ, 10 ಲೀಟ್ರು. ಓಕೆ. ಇದು ನೋಡಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಅದನ್ನೇ ಮೆನ್ಷನ್ ಮಾಡಿದ್ದೆ. ಎಲ್ಲ ರೈತರು ನಮ್ಮ ಹಳ್ಳಿ ಕಡೆ ಸೊ ತೋಟನೂ ಮಾಡ್ತಾರೆ, ಜೊತೆಗೆ ಹಸುಗಳು ಸಾಗಾಣಿಕೆ ಮಾಡ್ತಾರೆ. ಅದರಿಂದ ಹಾಲು ಏನ್ ಬರುತ್ತೋ ಅದನ್ನ ಡೈರಿಗೆ ಹಾಕಿ ಅದರಿಂದನೂ ಲಾಭ ಮಾಡ್ತಾರೆ ಅಲ್ವಾ?
电量低。
ಹೌದೌದು.
ಎರಡು ಕಡೆಯಿಂದ ಸೋರ್ಸ್ ಬರೋ ತರ ಪ್ಲಾನ್ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಅಂದ್ರೆ ಎಲ್ಲಾರ ಮನೇಲೂ ಇರಲ್ಲ ಹಸುಗಳೆಲ್ಲ, ಅಥವಾ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಹಳ್ಳಿ ಕಡೆ ಎಲ್ಲಾರ ಮನೆಗೆ ಇರ್ತದೆ, ಇಕ್ಕೊಂಡಿರ್ತಾರೆ.
ಸೊ
ಮನೆಗೆ ಹಾಲ್ ಬೇಕಲ್ಲ, ಅದಕ್ಕೋಸ್ಕರ ಇಕ್ಕಂತಾರೆ.
ಹ್ಞೂ ಹ್ಞೂ ಹ್ಞೂ
ಬೆಸ್ಟ್ ಬೇಕು ಅಷ್ಟು ತಗೊಂತಾರೆ, ಮಿಕ್ಕಿದ್ದು ಐತೆ ಡೈರಿಗೆ ಹಾಕ್ತಾರೆ.
ಓಕೆ. ಇವ್ರ ಮೂವರಲ್ಲಿ ಬೆಸ್ಟ್ ಯಾರು?
ಎಲ್ಲ ಬೆಸ್ಟ್ ಅಣ್ಣ.
电量低。
ಓಕೆ
ಇವನ್ ಫ್ರೆಂಡು, ಇವನು ಫ್ರೆಂಡೆ, ಇವನು ಫ್ರೆಂಡೆ, ಎಲ್ಲ ಬೆಸ್ಟ್ ಫ್ರೆಂಡೆ.
ಓಕೆ. ಎಲ್ಲ ನಿಮ್ ಜೊತೆಗಾರರ ಅಥವಾ ಇವ್ರ ಕಾಲೇಜ್ ಅಂತ ಇದ್ದಾರೆ?
ಇಲ್ಲ ಇಲ್ಲ ಇಲ್ಲ, ನನ್ಕಿಂತ ಚಿಕ್ಕವರು, ಒಂದ್ 2-3 ವರ್ಷ.
ಓಕೆ. ಹಾ,
ಇವನ್ ಕಾಲೇಜ್ಗೆ ಹೋಗ್ಬಿಟ್ಟು ಉದ್ಧಾರ ಆಗ್ಬೇಕಂತೆ, ಡಾಕ್ಟರ್ ಆಗ್ಬೇಕಂತೆ,
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹೌದಾ?
ಬಲೆ ಬಾದಿಕೊಂಡು ಓದ್ತಾವನೆ.
ಹಾ
ಅವಾಗ ಪಾಪ ತೋಟ ಕಾಲೇಜ್ ಬಿಟ್ರೆ ಬಂದು ತೋಟದಾಗ ಕೆಲಸ ಮಾಡ್ತಾ ಇರ್ತಾನೆ.
ಓಕೆ.
ಇವ್ರದ್ದು ತೋಟಗಳೈತೆ, ಇವ್ರದ್ದು ಆಯ್ತಾ ಹೇಳಿಲ್ವಾ, ಇವ್ರದ್ದು ತೋಟಗಳೈತೆ ಅಷ್ಟೇ.
ಹಾ, ನಿಮ್ಮ ಫೇವ್ರೆಟ್ ಹೀರೋ ಯಾರು?
ಶ್ರೀಮುಡ್ಲಿ ಅಣ್ಣ.
ಶ್ರೀ ಮುರಳಿ.
ಹೌದು.